ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಹಾಗೂ ತೋಟಗಾರಿಕಾ ಮಹಾವಿದ್ಯಾಲಯದ ಒಂದು ಪ್ರೊಫೆಸರ್ಗಳಿಗೂ ಹಾಗೂ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನಾವು ಕಳೆದ ಒಂದು ಭಾಗದಲ್ಲಿ ಭತ್ತದ ರೋಗಗಳು, ಅದರಲ್ಲೂ ಪ್ರಮುಖವಾಗಿ ಬೆಂಕಿ ರೋಗ ಆಗಿರ್ಬೋದು, ಹಾಗೆ ಶೀತ್ ಬ್ಲೈಟ್ ಆಗಿರ್ಬೋದು, ಹಾಗೆ ಎಲೆ ಕವಚ ರೋಗ, ಹಾಗೆ ನೆಕ್ಸ್ಟ್ ದುಂಡಾಣು ಅಂಗಮಾರಿ ರೋಗ, ಹಾಗೆ ವಿವಿಧ ರೋಗಗಳ ಬಗ್ಗೆ ನಾವು ಕಳೆದ ಭಾಗದಲ್ಲಿ ಒಂದು ಚರ್ಚೆನ ಮಾಡಿದ್ವಿ ಮತ್ತು ಮಾಹಿತಿಯನ್ನು ಕೂಡ ಹಂಚ್ಕೊಂಡಿದ್ವಿ. ಇವತ್ತಿನ ದಿನಗಳಲ್ಲಿ ಇವತ್ತು ಈ ಭಾಗದಲ್ಲಿ ನಾನು ಪ್ರಮುಖವಾಗಿ ಕಂದು ಎಲೆ ಚುಕ್ಕೆ ರೋಗ, ಹಾಗೆ ಊದುಬತ್ತ ರೋಗ, ಹಾಗೆ ಇನ್ನಿತರ ರೋಗಗಳ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನೀಡಲು ಬಯಸ್ತೇನೆ. ಕಂದು ಎಲೆ ಚುಕ್ಕೆ ರೋಗ, brown leaf spot of rice ಅಂತ ನಾವೇನು ಕರಿತೀವಿ, ಇದನ್ನು ಕೇಳಿರ್ಬೋದು ಯಾರಾದರೂ ಅಥವಾ ಗೊತ್ತಿಲ್ಲದೇನೂ ಕೂಡ ಇರ್ಬೋದು ಕೆಲವೊಬ್ಬರಿಗೆ. ಇದೊಂದು ಪ್ರಮುಖವಾಗಿ ಬೈಪೊಲಾರಿಸ್ ಒರೈಸಿ ಅಂತಕ್ಕಂಥ ಒಂದು ಶಿಲೀಂಧ್ರದಿಂದ ಬರ್ತಕ್ಕಂಥ ಒಂದು ರೋಗ. ಇದು ತುಂಬ ಹಿಸ್ಟರಿ ಇರ್ತಕ್ಕಂಥ ಒಂದು ರೋಗ ಅಂತಂದ್ರೂ ಕೂಡ ತಪ್ಪಾಗ್ಲಾರ್ದು. ಅಂದರೆ ಅದಕ್ಕೋಸ್ಕರ ಜಾಗತಿಕ ಹರಡುವಿಕೆ ಮತ್ತು ಪ್ರಮುಖ ಕ್ಷಾಮದಲ್ಲಿ ವಿಶೇಷವಾಗಿ ವಿನಾಶಕಾರಿ ಪಾತ್ರದಿಂದ ಈ ರೋಗ ಗುರುತಿಸಲ್ಪಟ್ಟಿದೆ. ಅಂದರೆ ಏನಪ್ಪ ಅಂದರೆ ಈ ರೋಗ ಬಂದಿದ್ರಿಂದ ಜೊತೆಗೆ ಇನ್ನು ಅದರ್ ಫ್ಯಾಕ್ಟರ್ಸ್, ಯುದ್ಧ ಕಾಲದಲ್ಲಿ ಬೇರೆ ಬೇರೆ ಒಂದು ಅಂಶಗಳಿಂದ ಸುಮಾರು 2ರಿಂದ 3 ಮಿಲಿಯನ್ ಅಷ್ಟು ಜನ ಸಾವನ್ನಪ್ಪಬೇಕಾಯಿತು ಈ ಒಂದು ರೋಗ ಆ ಟೈಮಲ್ಲಿ ಕೂಡ ಬಂದಿದ್ದು. ಸೊ ಅದಕ್ಕೋಸ್ಕರ ಇದಕ್ಕೆ ವಿನಾಶಕಾರಿ ರೋಗ ಅಂತಂದು ಕೂಡ ಕರಿಬೋದು. ಬಂಗಾಳ ಕ್ಷಾಮ ಅಂತ ಹೇಳಿ 1943ರಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ಟೈಮಲ್ಲಿ ಬಂಗಾಳ ಕ್ಷಾಮ ಆಗುತ್ತೆ. ಅಂದರೆ ಬೆಂಗಾಲ್ ಫೆಮೇನ್ ಅಂತ ನಾವು ಕರಿತೀವಿ, ಫೆಮೇನ್ ಅಂತ ಏನು ಕರಿತೀವಿ. ಆ ಫೆಮೇನಲ್ಲಿ ಈ ಒಂದು ರೋಗದ್ದು ಕೂಡ ಎಲ್ಮೆಂಥೋಸ್ಪೋರಿಯಂ ಒರೈಸಿ ಅಂತ ಏನು ಮೊದಲು ಕರಿತಾ ಇದ್ವಿ ನಾವು, ಅದೀಗ ಅದೊಂದು ಹೆಸರು ಚೇಂಜ್ ಮಾಡೋದಾಗಿದೆ, ಬೈಪೊಲಾರಿಸ್ ಒರೈಸಿ ಅಂತ ಕರಿತಾ ಇದ್ದೀವಿ. ಸೊ ಈ ಎಲ್ಮೆಂಥೋಸ್ಪೋರಿಯಂ ಒರೈಸಿ ಇನ್ಫೆಕ್ಷನ್ ಆಗಿದ್ರಿಂದ ಯಥೇಚ್ಛವಾಗಿ ಮಳೆ ಆಯಿತು ಆ ಟೈಮಲ್ಲಿ. ಯಥೇಚ್ಛವಾದ ಮಳೆ ಆಗೋದ್ರ ಜೊತೆಗೆ ಯುದ್ಧದ ಕಾಲಕ್ಕೆ ಏನಾಯಿತು, ಎಲ್ಲ ಬ್ರಿಟಿಷ್ ಈಗ ಪ್ರೆಸೆಂಟ್ ಇರ್ತಕ್ಕಂಥ ವೆಸ್ಟ್ ಬೆಂಗಾಲ್ ಆಗಿರ್ಬೋದು, ಕೋಲ್ಕತ್ತಾ ಆಗಿರ್ಬೋದು, ಆ ಒಂದು ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಕಾಳನ್ನ ಅಥವಾ ಏನು ಆಹಾರ ಪದಾರ್ಥವನ್ನು ಮಿಲಿಟ್ರಿಗೆ, ಒಂದು ಸೈನಿಕರಿಗೆ ಒದಗಿಸಲಾಯಿತು. ಜೊತೆಗೆ ಆ ಟೈಮಲ್ಲಿ ಒಂದು ಯಥೇಚ್ಛವಾದ ಮಳೆ ಬಂದು ಇರ್ತಕ್ಕಂಥ ಆಲ್ರೆಡಿ ತೆನೆ ಬಂದಿರತಕ್ಕಂಥ ಈ ಒಂದು ಭತ್ತಕ್ಕೆ ಈ ರೋಗ ಇನ್ಫೆಕ್ಷನ್ ಆಗಿ ಎಲ್ಮೆಂಥಸ್ ಕಂದು ಎಲೆ ಚುಕ್ಕೆ ರೋಗ ಬಂದು ಎಂಟೈರ್ ಭತ್ತ ಸುಮಾರು 90%, ಈವನ್ ಕೆಲವೊಂದು ಕಡೆ 100% ಕೂಡ ಇಳುವರಿಯನ್ನು ನಾಶ ಆಯಿತು. ಅದರಿಂದ ಏನಾಯಿತು, ಆ ಟೈಮಲ್ಲಿ ಆ ಕ್ಷಾಮದಿಂದ ಸುಮಾರು 2ರಿಂದ 3 ಮಿಲಿಯನ್ ಅಂದರೆ 20ರಿಂದ 30 ಲಕ್ಷದಷ್ಟು ಜನ ಹಸಿವಿನಿಂದ ಸಾವನ್ನಪ್ಪಿದ್ರು. ಇದು ಈ ಒಂದು ರೋಗದ ಒಂದು ಏನು ಹಿಸ್ಟರಿ ಅಥವಾ ಇತಿಹಾಸ ಅಂತ ನಾವು ಕರಿಬೋದು. ನಮ್ಮ ಕಣ್ಣಿಗೆ ಕಾಣಲ್ಲ ಈ ಒಂದು ಪ್ಯಾಥೋಜನ್ಗಳು, ಆದರೂ ಕೂಡ ಅದರ ಒಂದು ಇಂಪ್ಯಾಕ್ಟ್, ಅದರ ಒಂದು ಏನು ತೀವ್ರತೆ ಯಾವ ಮಟ್ಟಕ್ಕೆ ಇರುತ್ತೆ ಅಂತೇಳಿ ನಾವಿಲ್ಲಿ ಗಮನಿಸ್ಬೋದಾಗಿದೆ. ನೀವು ಈ ಚಿತ್ರಗಳಲ್ಲಿ ಗಮನಿಸ್ಬೋದು, ಇದೆಲ್ಲ ಬೆಂಗಾಲ್ ಫೆಮೆನ್ 1943ರಲ್ಲಿ ಆಗಿರ್ತಕ್ಕಂಥ, 42, 43ರಲ್ಲಿ ಆಗಿರ್ತಕ್ಕಂಥದ್ದು. ಹಸಿವು, ಎಷ್ಟೋ ಜನಕ್ಕೆ ಊಟ ಸಿಗಲಿಲ್ಲ, ಮಾಲ್ ನ್ಯೂಟ್ರಿಷನ್ ಆಯಿತು, ಜನಗಳು ವಲಸೆ ಹೋದರು, ಎಷ್ಟೋ ಜನ ಹಸಿವಿನಿಂದ ಹಾಹಾಕಾರದಿಂದ ಸತ್ತೋದ್ರು.
ಸೊ ಈ ಒಂದು ಇಂಪಾರ್ಟೆಂಟ್ ಇರ್ತಕ್ಕಂಥ ರೋಗ ಇತ್ತೀಚಿನ ದಿನಗಳಲ್ಲೂ ಕೂಡ ಎಲ್ಲ ಕಡೆಗೂ ಕೂಡ ನಾವು ಈ ರೋಗವನ್ನು ಗಮನಿಸ್ಬೋದಾಗಿದೆ. ಯಾಕಂದರೆ ಪ್ರಪಂಚದಾದ್ಯಂತ ಈ ಬೆಂಕಿ ರೋಗ ಹೇಗಿದೆ ಭತ್ತದ್ದು, ಅದೇ ರೀತಿ ಈ ರೋಗನೂ ಕೂಡ ನಾವು ಎಲ್ಲ ದೇಶಗಳಲ್ಲೂ ಕಾಣ್ಬೋದು. ಪ್ರಮುಖವಾಗಿ ಏಷ್ಯಾ, ಆಫ್ರಿಕಾ, ದಕ್ಷಿಣ ಅಮೆರಿಕಾ ಈ ಒಂದು ದೇಶಗಳಲ್ಲಿ ಈಗಲೂ ಸಹ ಈ ಒಂದು ಸಮಸ್ಯೆ, ಈ ರೋಗದ ಸಮಸ್ಯೆ ಉಳಿದಿದೆ. ಈ ರೋಗನ ಇನ್ನೊಂದು ರೀತಿ ಕರಿಬೋದು, ಬಡ ರೈತರ ಭತ್ತದ ರೋಗ ಅಂತಂದೇಳಿ ನಾವು ಈ ರೋಗನ ಕರಿಬೋದು. ಅಂದ್ರೆ ಇದರ ಅರ್ಥ ಅನ್ಯತಾ ಭಾವಿಸ್ಬಾರ್ದು, ಬಡ ಇರ್ತಕ್ಕಂಥ ಅಂದ್ರೆ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ರೈತರಿಗೆ ಬರ್ತಕ್ಕಂಥ ರೋಗ ಅಂತ ಅಲ್ಲ ಇದು. ಏನಪ್ಪಾ ಅಂದ್ರೆ ಬಡ ರೈತರ ಭತ್ತದ ರೋಗ ಅಂದ್ರೆ ಯಾವ ವಿಷಯಗಳಲ್ಲಿ ಬಡತನ ಅಂದ್ರೆ ಈ ಮಣ್ಣಿನ ಫಲವತ್ತತೆಯಲ್ಲಿ ಆ ಒಂದು ಮಣ್ಣು, ಈ ಭತ್ತ ಬೆಳೀತಕ್ಕಂಥ ಗದ್ದೆ ಫಲವತ್ತತೆ ಚೆನ್ನಾಗಿಲ್ಲ ಅಂದ್ರೆ ಅಂತ ಕಡೆ ಈ ರೋಗ ಬರ್ತದೆ. ಮತ್ತೆ ಆ ಗದ್ದೆ ಪೋಷಕಾಂಶಗಳ ಕೊರತೆಯಿಂದ ಪ್ರಮುಖವಾಗಿ ಪ್ರಮುಖ ಪೋಷಕಾಂಶಗಳಾದಂತಹ ಈ ಸಾರಜನಕ, ರಂಜಕ, ಪೊಟ್ಯಾಶ್ ಇಂಥ ಪೋಷಕಾಂಶಗಳು ಸರಿಯಾದ ರೀತಿಯಲ್ಲಿ ಭತ್ತಕ್ಕೆ ಬೇಕಾದ ರೀತಿಯಲ್ಲಿ ಬೆಳವಣಿಗೆಗೆ ಉತ್ತಮ ಬೆಳವಣಿಗೆ ಒಂದು ಪ್ರಚೋದಕ ರೀತಿಯಲ್ಲಿ ಆ ಒಂದು ಹೊಲದಲ್ಲಿ ಗದ್ದೆಯಲ್ಲಿ ಅದು ಪೋಷಕಾಂಶಗಳಿಲ್ಲ ಅಂದಿರ್ತಕ್ಕಂಥ ಜಾಗಗಳಲ್ಲಿ ಈ ರೋಗ ಯಥೇಚ್ಛವಾಗಿ ಬರ್ತದೆ. ಅದೇ ರೀತಿ ಅಸಮರ್ಪಕ ನೀರಿನ ನಿರ್ವಹಣೆ ಅಂದ್ರೆ ಸರಿಯಾಗಿ ನೀರಿನ ನಿರ್ವಹಣೆಯನ್ನ ಮಾಡದೇ ಇರ್ತಕ್ಕಂಥ ಸಮಯದಲ್ಲೂ ಕೂಡ ಅಂದ್ರೆ ಪ್ಲಾಂಟ್ನ ಅನ್ನೆಸೆಸರಿ ಸ್ಟ್ರೆಸ್ಸಿಗೆ ಕೊಡ್ತಕ್ಕಂಥದ್ದು, ಸ್ಟ್ರೆಸ್ಸಿಗೆ ಅಂದ್ರೆ ಏನು ಒತ್ತಡಕ್ಕೆ ಒಳ ಮಾಡ್ತಕ್ಕಂಥದ್ದು, ಯಥೇಚ್ಛವಾಗಿ ನೀರನ್ನು ಕೊಡೋದು ಅಥವಾ ನೀರು ಕೊಡದೇ ಇದ್ರೆ ಫುಲ್ ಡ್ರೈ ಮಾಡ್ತಕ್ಕಂಥದ್ದು, ಈ ತರ ಒಂದು ಅಸಮರ್ಪಕ ನೀರಿನ ನಿರ್ವಹಣೆ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಈ ಒಂದು ರೋಗವನ್ನು ನಾವು ತೀವ್ರವಾಗಿ ಅಂದ್ರೆ ಯಥೇಚ್ಛವಾಗಿ ಕಾಣ್ಬೋದಾಗಿದೆ. ಅದಕ್ಕೋಸ್ಕರ ಇದು ಬಡ ರೈತರ ಭತ್ತದ ರೋಗ ಅಂತ ಕರೀತಾರೆ. ಅಂದ್ರೆ ಇನ್ the sense ಏನು, ಮಣ್ಣಿಗೆ ಸಂಬಂಧಪಟ್ಟಾಗೆ ಬಡ ರೈತರ ಬಡವಾದ ರೋಗ, ಭತ್ತದ ರೋಗ ಅಂತ ಕರೀತಕ್ಕಂಥದ್ದು ಇದನ್ನ. ಸೊ ಈ ರೋಗದ ಪ್ರಮುಖ ಲಕ್ಷಣಗಳೇನಪ್ಪ ಅಂದ್ರೆ ಕಂದು ಬಣ್ಣದ ಮಚ್ಚೆಗಳನ್ನ ಅಥವಾ ಏನು ಒಂದು ಸ್ಪಾಟ್ಗಳನ್ನ ನಾವು ಎಲೆಗಳ ಮೇಲೆ ಗುರುತಿಸಬಹುದಾಗಿದೆ. ಅದರಲ್ಲೂ ಕೂಡ ಆ ಸ್ಪಾಟ್ಸ್ಗಳೇನಾಗಿರ್ತಪ್ಪ ಅಂದ್ರೆ ಈ ಯೆಲ್ಲೋ ಯಾಲೋ ಅಂತ ಕರಿತೀವಿ ನಾವು, ಆ ಹಳದಿ ಬಣ್ಣದ ಒಂದು ಇದರಿಂದ ಒಂದು ಸ್ಪಾಟ್ಗಳು ಸುತ್ತುವರೆದಿರ್ತವೆ. ಈ ರೋಗ ಉಲ್ಬಣಗೊಂಡಂತೆ ಅಂದ್ರೆ ಏನು, ಸೂಕ್ತವಾದ ವಾತಾವರಣ ಸುಮಾರು ಒಂದು 25ರಿಂದ 28ರಿಂದ 30 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಆಗಿರ್ಬೋದು, ಅಥವಾ ವಾತಾವರಣದ ಆರ್ದ್ರತೆ ಒಂದು 80%ಗಿಂತ ಅಧಿಕ ಆಗಿರ್ತಕ್ಕಂಥದ್ದು. ಈ ಥರ ಆದಾಗ ರೋಗ ಉಲ್ಬಣ ವಾತಾವರಣಕ್ಕೆ ಅನುಗುಣವಾಗಿ ಆ ರೋಗಕ್ಕೆ ಏನಾರ ಪೂರಕವಾಗಿತ್ತು ಆ ವಾತಾವರಣ ಅಂದ ಸಂದರ್ಭದಲ್ಲಿ ರೋಗ ಉಲ್ಬಣಗೊಂಡು ಆ ಒಂದು ಮಧ್ಯಭಾಗದ ಒಂದು ಚುಕ್ಕೆಗಳಲ್ಲಿ ನಾವು ಕಂದು ಬಣ್ಣದ ಒಂದು ಶಿಲೀಂಧ್ರದ ಬೆಳವಣಿಗೆಯನ್ನು ಕಾಣ್ಬೋದಾಗಿದೆ. ಮತ್ತೆ ಅವು ಒಂದಕ್ಕೊಂದು ಒಂದಕ್ಕೊಂದು ಆ ಚುಕ್ಕೆಗಳೆಲ್ಲ ಜೋಡಣೆಯಾಗಿ ಇದು ಕೂಡ ಸುಟ್ಟಂತೆ ನಮಗೆ ಬಾಧಿಸುತ್ತೆ ನಾವು ದೂರದಿಂದ ನೋಡೋದೇ ಆಯಿತು ಅಂದ್ರೆ. ಸೊ ಈ ರೋಗ ಬರೀ ಎಲೆಗಳ ಮೇಲೆ ಕೂಡ ಬರಲ್ಲ, ಧಾನ್ಯಗಳ ಕಾಳುಗಳ ಮೇಲೂ ಕೂಡ ಈ ರೋಗ ಬರ್ತದೆ. ಅಂತ ಕಾಳುಗಳು ಬಂದ ರೋಗ ಬಂದಂಥ ಕಾಳುಗಳು ನಮಗೆ ಗಾಢ ಕಂದು ಅಥವಾ ಕಪ್ಪು ಚುಕ್ಕೆಗಳಿಂದ ಬಾಧಿಸಲು ಕಾಣ್ತದೆ. ಹಾಗೆ ಆ ಒಂದು ಇನ್ಫೆಕ್ಷನ್ ಆಗಿರ್ತಕ್ಕಂಥ ಕಾಳುಗಳು ಒಂದು ಗಿಡದ ಬೆಳವಣಿಗೆನೂ ಕುಂಠಿತ ಆಗಿರುತ್ತೆ. ನೆಕ್ಸ್ಟ್ ಆ ಇನ್ಫೆಕ್ಷನ್ ಆಗಿರ್ತಕ್ಕಂಥ ಕಾಳುಗಳ ಮೊಳಕೆ ಒಡೆಯುವಿಕೆಯು ಕೂಡ ಕಡಿಮೆ ಆಗ್ತದೆ, ಅಂದ್ರೆ ವಿಫಲಗೊಳ್ತದೆ. ಇದು ಈ ರೋಗದ ಪ್ರಮುಖ ಲಕ್ಷಣಗಳು ಅಂತ ನಾವು ಗಮನಿಸಬಹುದಾಗಿದೆ. ನೀವಿಲ್ಲಿ ನೋಡ್ಬೋದು, ಏನು ಒಂದು ನೆಕ್ರೋಟಿಕ್ ಸ್ಪಾಟ್ಸ್ ಸರೌಂಡಿಂಗಲ್ಲಿ, ಅಂದ್ರೆ ಏನು ನಾವು ಕಂದು ಬಣ್ಣದ ಚುಕ್ಕೆಗಳ ಸರೌಂಡಿಂಗಲ್ಲಿ ನಾವು ಈ ಒಂದು ಹಳದಿ ಆಕಾರದ ಒಂದು ಗ್ರೋತ್ ಇದನ್ನ ಡಿಸ್ಕಲರೇಷನ್ ಕೂಡ ಇಲ್ಲಿ ಕಾಣ್ಬೋದಾಗಿದೆ. ಎಲ್ಲೋ ಹ್ಯಾಲೋ ಅಂತ ಏನು ನಾವೇ ಕರಿತೀವಿ, ಅದನ್ನ ಕಾಣ್ಬೋದಾಗಿದೆ. ಬಟ್ ಇದರಲ್ಲಿ ಅಂಡಾಕಾರದಿಂದ ಸಿಲಿಂಡ್ರಿಕಲ್ ಇವನ್ನ ನಾವು ಮಚ್ಚೆಗಳನ್ನ ಕಾಣ್ಬೋದು. ಅದೇ ನಾವು ಬೆಂಕಿ ರೋಗಕ್ಕೆ ಬಂದ್ವಿ ಅಂದ್ರೆ, ಎಲೆ ಬೆಂಕಿ ರೋಗಕ್ಕೆ ಬಂದ್ವಿ ಅಂದ್ರೆ ಅಲ್ಲಿ ವಜ್ರಾಕೃತಿಯ ಅಥವಾ ನಮ್ಮ ಕಣ್ಣಿನ ಆಕಾರದ ಒಂದು ನಾವು ಮಚ್ಚೆಗಳನ್ನ ಕಾಣ್ಬೋದಾಗಿದೆ. ಮತ್ತೆ ಕೆಲವೊಂದು ಟೈಮ್ ನಾವು ಕಂಪೇರ್ ಮಾಡಿ ನೋಡಿದಾಗ ಈ ಬ್ಲಾಸ್ಟ್ ಅಂದ್ರೆ ಬೆಂಕಿ ರೋಗದ ಎಲೆ ಮೇಲೆ ಬರ್ತಕ್ಕಂಥ ಮಚ್ಚೆಗಳು ಈ ರೋಗದಕ್ಕಿಂತ ಸ್ವಲ್ಪ ಉದ್ದನೆ ಆಗಿರ್ತವೆ, ಮತ್ತೆ ಸುಟ್ಟ ರೀತಿಯಲ್ಲಿ ಇರ್ತದೆ ಅದು ಕಂಪ್ಲೀಟ್ ಆಗಿ. ಸೊ ಇದು ಎರಡು ನಾವು ಡಿಫ್ರೆನ್ಶಿಯೇಷನ್ ಮಾಡ್ತಕ್ಕಂಥ ಒಂದು ಚಿಹ್ನೆಗಳು, ಅದೇನು ಲಕ್ಷಣಗಳು. ಈ ರೋಗದ ಉಲ್ಬಣತೆಗೆ ಅಂಶಗಳು ಯಾವ್ಯಾವು ಅಂದ್ರೆ, ಈ ರೋಗ ಇದ್ಕಿದಾಗ ಸಾಧಾರಣವಾಗಿ ಹಾಗೆ ಬರಲ್ಲ. ಅದು ಬರ್ಬೇಕಾದ್ರೆ ಸ್ವಲ್ಪ ಏನಾದರೂ ಇರ್ಬೇಕಲ್ವ ನೀವು, ಅಂದ್ರೆ ಸೂಕ್ತವಾದ ವಾತಾವರಣ ಆಗಿರ್ತಕ್ಕಂಥದ್ದು ಅಥವಾ ಬೀಜಗಳಾಗಿರ್ತಕ್ಕಂಥದ್ದು, ಹೀಗೆ ಅನೇಕ ಇದಕ್ಕೂ ಕೂಡ ರೋಗ ಉಲ್ಬಣತೆಯ ಅಂಶಗಳಿದೆ. ಅದರಲ್ಲಿ ಮೊದಲನೇದಾಗಿ ಸೋಂಕಿತ ಬೀಜಗಳು. ಈ ಫಸ್ಟ್ ಈ ರೋಗ ಬರ್ತಕ್ಕಂಥದ್ದೇ ಇನ್ಫೆಕ್ಟೆಡ್ ಸೀಡ್ಸ್ ಅಂತ ಏನು ನಾವು ಕರಿತೀವಿ. ಅಂದ್ರೆ ಈ ರೋಗದಿಂದ ಹಾನಿಗೊಳಗಾದ ಅಥವಾ ಸೋಂಕಿತಕ್ಕೊಳಗಾದ ಒಂದು ಬೀಜಗಳು ಸಾಮಾನ್ಯವಾಗಿ ಈ ರೋಗದ ಪ್ರಾಥಮಿಕ ಸೋಂಕಿನ ಮೂಲಗಳಾಗಿರ್ತವೆ. ನಂತರ ನಾನು ನಿಮಗೆ ಫಸ್ಟ್ ಕ್ಲಾಸಲ್ಲೇ ಭಾಗ ಒಂದರಲ್ಲೇ ಮಾತಾಡ್ತಾ ಹೇಳಿದ್ದೆ, ಕಳೆ ಬೆಳೆಗಳು ಅಂದ್ರೆ ಅತಿಥೇಯ ಬೆಳೆಗಳು, ಪರ್ಯಾಯ ಬೆಳೆಗಳು ಅಥವಾ ಆಶ್ರಯ ಬೆಳೆಗಳು, ಕಳೆ ಬೆಳೆಗಳು ಅವೇ. ಇಲ್ಲೂ ಕೂಡ ಅಷ್ಟೇನೆ. ಈ ಅತಿಥೇಯ ಬೆಳೆಗಳು ಅಂದ್ರೆ ಏನು, ಕಳೆಗಳ ಬೆಳೆಗಳ ಮೇಲೂ ಕೂಡ ಈ ಒಂದು ಸೂಕ್ಷ್ಮಾಣುಜೀವಿ ಬದುಕುತ್ತೆ. ಅದ್ರ ಮುಖಾಂತರ, ಕಳೆಗಳ ಮುಖಾಂತರ ಮುಂದಿನ ಸೀಸನ್ ಅಥವಾ ಮುಂದಿನ ಕಾಲಕ್ಕೂ ಕೂಡ ಈ ಒಂದು ರೋಗ ಬರ್ತಕ್ಕಂಥ ಚಾನ್ಸ್ ತುಂಬಾ ಇರುತ್ತೆ. ಸಪೋಸ್ ಒಂದು ಬೀಜಕ್ಕೆ ಈ ರೋಗ ಏನಾದರೂ ಇನ್ಫೆಕ್ಷನ್ ಆಯ್ತು ಅಂದ್ರೆ, ಒಂದು ಕಾಳು ಆ ರೋಗಕ್ಕೆ ಒಳಪಡ್ತು ಅಂದ್ರೆ ಸುಮಾರು 4 ವರ್ಷಕ್ಕಿಂತ ಅಧಿಕ ಕಾಲ ಆ ಕಾಳಿನ ಮೇಲೆ ಜೀವನ ವಾಸಿಸ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಅಥವಾ ಒಂದು ಸಾಮರ್ಥ್ಯವನ್ನ ಈ ರೋಗದ ಬೀಜ ಕಣಗಳು ಹೊಂದಿರ್ತವೆ. ಹಾಗೆ ನಾನು ಮೊದಲೇ ಮಾತಾಡಿದ ರೀತಿ ಸೋಂಕಿತ ಬೀಜಗಳೇನಾದರೂ ಹೊಲದಲ್ಲಿ ನೀವು ಹಾರ್ವೆಸ್ಟ್ ಮಾಡುವಾಗ ಹಾಗೆ ಬಿದ್ದು ತದನಂತರ ಮುಂದಿನ ಬೆಳೆಗಳಲ್ಲಿ ತಾನಾಗಿಯೇ ಉಟ್ಕೊಂಡಿರ್ತವೆ, ಉಟ್ಕೊಳ್ತವೆ. ಅಂಥ ಬೀಜಗಳು ಕೂಡ ನಿಮಗೆ ಇಲ್ಲಿ ಸೋಂಕಿನ ಒಂದು ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಏಜೆಂಟ್ಗಳಾಗಿ ಆ್ಯಕ್ಟ್ ಮಾಡುತ್ತೆ. ಹಾಗೆ ಅದೇ ರೀತಿ ಇನ್ಫೆಕ್ಷನ್ ಆಗಿರ್ತಕ್ಕಂತಹ ಭತ್ತದ ಉಳಿಕೆಗಳು ಅಂದರೆ ಏನು ಕುಳೆ ಅಂತ ನಾವು ಕರಿತೀವಲ್ಲ ಅದು. ಅದೇ ರೀತಿ ಹಲವಾರು ಕಳೆಗಳು, ಈ ಒಂದು ಅಂದರೆ ಕಳೆಗಳ ಮುಂದೆ ನಾನು ಮತ್ತೆ ತೋರಿಸ್ತೀನಿ ತಮಗೆ. ಹಲವಾರು ರೀತಿಯಂತಹ ಕಳೆಗಳು, ಭತ್ತದ ಜಾತಿಗೆ ಸೇರಿರ್ತಕ್ಕಂತಹ ಕಳೆಗಳು ಈ ಒಂದು ರೋಗಕಾರಕದ ಸಾಮಾನ್ಯ ಮೂಲಗಳಾಗಿವೆ. ಅದೇ ರೀತಿ ಈ ಒಂದು ರೋಗ ಗಾಳಿಯ ಮುಖಾಂತರ ಒಂದು ಫೀಲ್ಡಲ್ಲಿ ಹರಡುತ್ತೆ. ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಅಥವಾ ಒಂದು ಗಿಡದಿಂದ ಇನ್ನೊಂದು, ಒಂದು ತೆಂಡೆಯಿಂದ ಇನ್ನೊಂದು ತೆಂಡೆಗೆ ಈ ಒಂದು ರೋಗ ಗಾಳಿಯ ಮುಖಾಂತರ ಹರಡುತ್ತೆ. ಹಾಗೆ ನಾನು ಮೊದಲೇ ಮಾತಾಡಿದೆ, ಪೋಷಕಾಂಶ ಕೊರತೆ ಇರ್ತಕ್ಕಂಥ ಮಣ್ಣಲ್ಲಿ ಸಾಮಾನ್ಯವಾಗಿ ನಾವು ಈ ರೋಗವನ್ನು ಗಮನಿಸ್ಬೋದಾಗಿದೆ. ಹಾಗೆ ಈ ಒಂದು ರೋಗಕ್ಕೆ ಸೂಕ್ತವಾಗಿರ್ತಕ್ಕಂಥ ವಾತಾವರಣದ ಒಂದು ಕಂಡೀಷನ್ಗಳು ಏನಪ್ಪ ಅಂದರೆ, ಮೊದಲನೇದಾಗಿ ಉಷ್ಣಾಂಶ, ಟೆಂಪ್ರೇಚರ್ ಒಂದು 25 ಡಿಗ್ರಿ ಸೆಲ್ಸಿಯಸ್ ಇಂದ 30 ಡಿಗ್ರಿ ಸೆಲ್ಸಿಯಸ್ ಇರ್ತಕ್ಕಂಥ ಟೆಂಪ್ರೇಚರ್ನಲ್ಲಿ ವಾತಾವರಣದ ಆರ್ದ್ರತೆ 80% ಅಧಿಕ ಇರತಕ್ಕಂಥ ಪ್ರದೇಶಗಳಲ್ಲಿ ನಾವು ಅಂಥ ಸಮಯಗಳಲ್ಲಿ ಈ ರೋಗದ ಒಂದು ಬರುವಿಕೆನ ಅಥವಾ ಇರುವಿಕೆನ ನಾವು ಗಮನಿಸಬಹುದಾಗಿದೆ. ಅದೇ ರೀತಿ ಎಲೆಗಳ ಮೇಲಿರ್ತಕ್ಕಂಥ ತೇವ, ದೀರ್ಘಾವಧಿಯ ಕಾಲದವರೆಗೆ ಇರ್ತಕ್ಕಂತಹ ಒಂದು ತೇವ ಸುಮಾರು 8ರಿಂದ 24 ಗಂಟೆಗಳವರೆಗೂ ತುಂತುರು ಮಳೆಯಿಂದ ಆಗಿರ್ಬೋದು ಅಥವಾ ಜಾಸ್ತಿ ಮಾಯಿಶ್ಚರಿಂದ ಆಗಿರ್ತಕ್ಕಂಥದ್ದಾಗಿರ್ಬೋದು ಅಥವಾ ಇಬ್ಬನಿಯಿಂದ ಆಗಿರ್ತಕ್ಕಂಥದ್ದಾಗಿರ್ಬೋದು, ಅಷ್ಟು ಆ ದೀರ್ಘಾವಧಿ ಕಾಲದವರೆಗೆ ಆ ಒಂದು ತೇವಾಂಶ ಎಲೆಗಳ ಮೇಲೆ ಇತ್ತೆ ಅಂದ್ರೂ ಕೂಡ ನಾವು ಈ ಒಂದು ರೋಗವನ್ನು ಗಮನಿಸಬಹುದಾಗಿದೆ. ಅದ್ರ ಜೊತೆಗೆ ನಾವು ಬೆಂಕಿ ರೋಗ ಮಾತಾಡುವಾಗ ಫಸ್ಟ್ ಎಲ್ಲ ಭಾಳ ತುಂಬ ಪ್ರಾಮುಖ್ಯತೆ ಕೊಟ್ಟು ಮಾತಾಡಿದ್ದು ಬೆಂಕಿ ರೋಗ ಮತ್ತು ಬ್ಯಾಕ್ಟೀರಿಯಲ್ ಅಂದರೆ ದುಂಡಾಣ ಅಂಗಮಾರಿ ರೋಗದ ಡಿಸ್ಕಷನಲ್ಲಿ ನಾವು ಮಾತಾಡಿದ್ವಿ ಸಾರಜನಕದ ಬಗ್ಗೆ, ಅತಿಯಾದ ಸಾರಜನಕದ ಬಳಕೆ ಏನು ಶಿಫಾರಸು ಮಾಡಿರೋದಕ್ಕಿಂತ ಅತಿಯಾದ ಸಾರಜನಕ ಬಳಕೆಯಿಂದನೂ ಕೂಡ ಈ ರೋಗ ಸಾಮಾನ್ಯವಾಗಿ ಭತ್ತದ ಮೇಲೆ ಬರ್ತದೆ. ತದನಂತರ ನಿರ್ವಹಣಾ ಕ್ರಮಗಳು ನಾನು ಮೊದಲೇ ಹೇಳಿದೆ ತಮಗೆ. ಇದಕ್ಕೆ ಮೇಜರ್ ಆಗಿ ಬರ್ತಕ್ಕಂಥದ್ದು ಪ್ರೈಮರಿ ಸೋರ್ಸ್ ಆಫ್ ಇನಾಕ್ಯುಲಮ್ ಅಂತ ಒಂದು ಸೋಂಕಿನ ಮೂಲ ಯಾವುದಪ್ಪ ಅಂದರೆ ಬಿತ್ತನೆ ಬೀಜಗಳು. ಏನು ರೋಗಗ್ರಸ್ತ ಬಿತ್ತನೆ ಬೀಜಗಳನ್ನ ನೀವು ತಗೊಂಡು ಬಂದು ಬಿತ್ತನೆ ಮಾಡಿದ್ದೇ ಆಯಿತು ಅಂದರೆ, ಅಥವಾ ಪ್ರೀವಿಯಸ್ ಕ್ರಾಪಲ್ಲಿ ಏನಾದರೂ ಆ ಒಂದು ಇದರಲ್ಲಿ ಲಾಟಲ್ಲಿ ರೋಗ ಬಂದಿರತಕ್ಕಂಥ ಬೀಜಗಳನ್ನ ನೀವು ತಗೊಂಡು ನಾಟಿ ಮಾಡಿದ್ದೇ ಆಯಿತು ಅಂದರೆ, ಉಪಯೋಗಿಸಿದ್ದೇ ಆಯಿತು ಅಂದರೆ ಈ ಒಂದು ರೋಗನ ನಾವು ಈ ರೋಗ ಖಂಡಿತವಾಗೂ ಬಂದೇ ಬರುತ್ತೆ. ಅದಕ್ಕೋಸ್ಕರ ಆ ಒಂದು ಬೀಜಗಳನ್ನ ಆಯ್ಕೆ ಮಾಡ್ಕೊಳ್ತಿರುವಾಗ ಆ ಬೀಜಗಳು ರೋಗದಿಂದ ಮುಕ್ತವಾಗಿರಬೇಕು, ಅಂಥ ಬೀಜಗಳನ್ನ ತಾವು ಬಳಸ್ಬೋದಾಗಿದೆ. ಹಾಗೆ ಬಿತ್ತನೆ ಮಾಡೋದಕ್ಕಿಂತ ಮುಂಚೆ ಈ ಒಂದು ಬೀಜಗಳನ್ನ 10ರಿಂದ 15 ನಿಮಿಷಗಳ ಕಾಲ ಅಥವಾ 12 ನಿಮಿಷಗಳ ಕಾಲ ನೀವು ಬಿಸಿ ನೀರಿನಲ್ಲಿ ಸೀಡ್ ಟ್ರೀಟ್ಮೆಂಟ್ನ ಮಾಡ್ಬೋದಾಗಿದೆ, ಬೀಜೋಪಚಾರ ಮಾಡ್ಬೋದಾಗಿದೆ. 52ರಿಂದ 54 ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಇರ್ತಕ್ಕಂಥ ಒಂದು ನೀರಿನಲ್ಲಿ ನೀವು 10ರಿಂದ 12 ನಿಮಿಷ ಬೀಜ ಸಂಸ್ಕರಣೆ ಮಾಡಿದ್ರೆ ಈ ಒಂದು ರೋಗದ ಇದನ್ನು ನಾವು ಸೀಡ್ಸಲ್ಲೇ ಇದ್ರೂ ಕೂಡ ಒಂದು ರಿಮೂವ್ ಮಾಡ್ಬೋದಾಗಿದೆ. ಅದರ ಜೊತೆಗೆ ಜೈವಿಕ ನಿಯಂತ್ರಣಗಳ ಬಳಕೆ ಅಂದರೆ ಟ್ರೈಕೋಡರ್ಮಾ, ಸೂಡೋಮೋನಾಸ್ ಫ್ಲೋರಸೆನ್ಸ್ ಅಂತ ಜೈವಿಕ ಪೀಡನಾಶಕಗಳನ್ನ ನೀವು ಬೀಜೋಪಚಾರಕ್ಕೆ ಕೂಡ ಉಪಯೋಗಿಸ್ಬೋದಾಗಿದೆ. ಆ ಜೊತೆಗೆ ಎಲೆಗಳ ಮೇಲೂ ಕೂಡ ಸಿಂಪಡಣೆಯನ್ನು ಕೂಡ ಮಾಡ್ಬೋದಾಗಿದೆ. ಅದರ ಜೊತೆಗೆ ಬೇಕಿದ್ರೆ ಇದು ಆಗಲ್ಲ, ನೆಕ್ಸ್ಟ್ ನೀವು ಇನ್ನು ಸೀಡ್ ಟ್ರೀಟ್ಮೆಂಟಿಗೆ ಕೆಮಿಕಲ್, ತುಂಬ ಕೆಮಿಕಲ್ನ ಯೂಸ್ ಮಾಡ್ತೀವಿ ನಾವು. ಥೈರಾಮ್ ಆಗಿರ್ಬೋದು, ಝೈನೆಬ್ ಆಗಿರ್ಬೋದು, 2 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ, ಅಥವಾ ಕಾರ್ಬನ್ ಡೈಸಿಮ್ ಆಗಿರ್ಬೋದು, ಈ ರೀತಿ ಯಾವುದಾದ್ರೂ ಶಿಲೀಂಧ್ರನಾಶಕಗಳನ್ನ ಉಪಯೋಗಿಸಿ ನೀವು ಬೀಜೋಪಚಾರ ಮಾಡ್ಬೋದಾಗಿದೆ. ಸೊ ಮಾತಾಡಿದಾಗೆ ಪರ್ಯಾಯ ಮತ್ತು ಆಶ್ರಯದಾತ ಸಸ್ಯಗಳು ಅಂದ್ರೆ ಏನು, ಈ ಪರ್ಯಾಯ ಬೆಳೆಗಳು, ಕಳೆಗಳು, ಇದಕ್ಕೆ ಬೇರೆ ಏನಿಲ್ಲ, ಕಳೆಗಳು ಮತ್ತು ವಾಲಂಟಿಯರ್ ರೈಸ್ ಅಂದ್ರೇನು, ಇನ್ಫೆಕ್ಟೆಡ್ ಆಗಿರ್ತಕ್ಕಂತಹ ಬೀಜಗಳು ಅಂದ್ರೆ ಹಾನಿಗೊಳಗಾಗಿರ್ತಕ್ಕಂಥ ಬೀಜಗಳು ಅಲ್ಲೇ ಬಿದ್ದು ಮತ್ತೆ ಸಸಿಯಾಗಿ ಹುಟ್ಟಿ ಬರ್ತಾವಲ್ಲ, ಅಂತ ಪರ್ಯಾಯ ಮತ್ತು ಆಶ್ರಯದಾತ ಸಸ್ಯಗಳನ್ನ ನಾವು ಆದಷ್ಟು ತೆಗೆದು ಹಾಕಬೇಕು, ರಿಮೂವ್ ಮಾಡಬೇಕು. ಸೊ ಹಾಗೆ ಪೋಷಕಾಂಶಗಳನ್ನ ಸರಿಯಾದ ರೀತಿಯಲ್ಲಿ, ಸರಿಯಾದ ಪ್ರಮಾಣದಲ್ಲಿ, ಸರಿಯಾದ ಸಮಯದಲ್ಲಿ ನಾವು ಒದಗಿಸಿದ್ದೇ ಆಯಿತು ಅಂದರೆ, ಮತ್ತು ನೀರಿನ ಒತ್ತಡವನ್ನು ಕೂಡ ತಡೆಗಟ್ಟತಕ್ಕಂಥದ್ದು ಅಂದ್ರೆ ಏನು, ನೀರನ್ನು ಸರಿಯಾದ ಸಮರ್ಪಕ ರೀತಿಯಲ್ಲಿ ಬಳಸಿದ್ದೇ ಆಯಿತು ಅಂದರೆ ಈ ರೋಗನ ನಾವು ಆದಷ್ಟು ಮಟ್ಟಿಗೆ ಅವಾಯ್ಡ್ ಅಂದರೆ ನಿರ್ವಹಣೆ ಮಾಡ್ಬೋದು. ಅದರ ರೀತಿಯಾಗ ಅದೇ ರೀತಿ ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಏನಾದರೂ ಸಿಲಿಕಾನ್ ಅಥವಾ ಏನಾದರೂ ಕಡಿಮೆ ಇತ್ತಂದರೆ ಕ್ಯಾಲ್ಸಿಯಂ ಸಿಲಿಕೇಟ್ನ ತಾವು ತಮ್ಮ ಹೊಲಗಳಲ್ಲಿ ಯೂಸ್ ಮಾಡೋದ್ರಿಂದ ಈ ಒಂದು ನೀರಾವರಿನೂ ಕೂಡ ಮಾಡೋದ್ರಿಂದ ಒಂದು ರೋಗವನ್ನು ನಾವು ನಿಯಂತ್ರಣ ಮಾಡ್ಬೋದಾಗಿದೆ. ಅದರ ಜೊತೆಗೆ ನಿಮಗೇನಾದರೂ ರೋಗದ ಲಕ್ಷಣಗಳು ಕಂಡು ಬಂದಾಗ ಈ ಪ್ರೊಪಿಕೊನಜೋಲ್ ಅಂತಕ್ಕಂಥ ಒಂದು ಔಷಧಿ ಸಿಗುತ್ತೆ. ಪ್ರೊಪಿಕೊನಜೋಲ್ ನೀವು 1 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಅದರ ಸಿಂಪಡಣೆ ಮಾಡ್ಬೋದು. ಅಥವಾ ಎಕ್ಸಕೊನಜೋಲ್ 5% SC ಅದನ್ನು ಕೂಡ ನೀವು 1 ml ಪ್ರತಿ ಲೀಟರ್ಗೆ ಬೆರೆಸಿ ಸಿಂಪಡಣೆ ಮಾಡ್ಬೋದು. ಅಥವಾ ಪ್ರೊಪಿಕೊನಜೋಲ್ ಪ್ಲಸ್ ಡೈಫೆನ್ಕೊನಜೋಲ್ ಅಂತಕ್ಕಂಥ ಕಾಂಬಿನೇಷನ್ ಇರ್ತಕ್ಕಂಥ ಶಿಲೀಂಧ್ರನಾಶಕಗಳು ಕೂಡ ಬರ್ತದೆ. ಅದನ್ನು ನೀವು ಯಾವುದನ್ನಾದರೂ ಕೂಡ ಬಳಸ್ಬೋದು. ಸೊ ಇನ್ನೊಂದು ಇಂಪಾರ್ಟೆಂಟಾಗಿ ನಾವು ಇದು ಅದಿಷ್ಟು ಕಂದು ಎಲೆ ಚುಕ್ಕೆ ರೋಗದ ಬಗ್ಗೆ ಒಂದು ಮಾಹಿತಿ. ಕಳೆದ ಭಾಗದಲ್ಲೂ ಕೂಡ ನಾವು ಈ ಬೆಂಕಿ ರೋಗದ ಬಗ್ಗೆ ಮಾತಾಡಿದ್ವಿ. ಅದನ್ನು ನಾನು ಇಲ್ಲಿ ತುಂಬ ಸ್ಟ್ರೆಸ್ ಮಾಡ್ಲಿಕ್ಕೆ ಹೋಗಲ್ಲ. ನಿಮಗೆ ಆ ಫೋಟೋದ ಒಂದು ಲಕ್ಷಣಗಳನ್ನ ತೋರಿಸ್ಬಿಟ್ಟು ಮ್ಯಾನೇಜ್ಮೆಂಟ್ನ ಬೇಕಾದ್ರೆ ಕೆಲವರು ಹೊಸದಾಗಿ ಯಾರಾದರೂ ಜಾಯ್ನ್ ಆಗಿದ್ರೆ ಅವರಿಗೆ ಒಂದು ರೋಗದ ನಿರ್ವಹಣಾ ಕ್ರಮಗಳ ಬಗ್ಗೆ ಸ್ವಲ್ಪ ಮಾಹಿತಿನ ನೀಡ್ತಾ ಹೋಗ್ತೇನೆ. ಆ ಮೊದಲೇ ಮಾತಾಡಿದ ರೀತಿ ಈ ಒಂದು ರೋಗ, ಮೊದಲನೇ ಭಾಗದಲ್ಲಿ ತಿಳಿಸಿದ ರೀತಿ ಈ ರೋಗನೂ ಕೂಡ ಸುಮಾರು 100ರಷ್ಟು ಇಳುವರಿನ, 100% ಅಷ್ಟು ಇಳುವರಿನ ಹಾನಿಗೂ ನಷ್ಟ ಉಂಟು ಮಾಡ್ತಕ್ಕಂಥ ಒಂದು ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಒಂದು ರೋಗ ಇದು. ಪೈರಿಕ್ಯುಲೇರಿಯಾ ವರೈಸಿ ಈ ಎಂಬ ಶಿಲೀಂಧ್ರದಿಂದ ಬರ್ತಕ್ಕಂಥ ಈ ಒಂದು ರೋಗ ಸುಮಾರು ಭತ್ತವನ್ನು 100ಕ್ಕೂ ಅಧಿಕ ದೇಶದ ಮೇಲೆ ನಮ್ಮಲ್ಲಿ ನಮ್ಮ ಪ್ರಪಂಚದಲ್ಲಿ ಬೆಳೀತಾ ಇದ್ದಾರೆ. ಅದರಲ್ಲಿ ಒಂದು 85ಕ್ಕೂ ಹೆಚ್ಚು ದೇಶಗಳಲ್ಲಿ ಕೂಡ ನಾವು ಈ ಒಂದು ರೋಗವನ್ನು ಗಮನಿಸ್ಬೋದಾಗಿದೆ. ಸೊ ನಾನು ಹೇಳಿದೆ ನಿಮಗೆ ಇಳುವರಿ ಹೇಗೆ ನಷ್ಟ ಉಂಟು ಮಾಡುತ್ತೆ ಅಂತಂದೇಳಿ. ಇದು ಸುಮಾರು ನಮ್ಮಲ್ಲಿ 10ರಿಂದ 30% ನಷ್ಟ ಇಳುವರಿ ಮಾಡ್ತದೆ. ಜೊತೆಗೆ ಈ ಒಂದು ಜೆನೆಟಿಕ್ ವೇರಿಯೇಷನ್ ಅಂತಕ್ಕಂಥದ್ದು ತ್ವರಿತ ಹೊಂದಾಣಿಕೆ ಇರ್ತಕ್ಕಂಥ ಒಂದು ರೋಗ ಆಗಿದೆ. ಎಸೆಕ್ಷುಯಲ್ ರಿಪ್ರೊಡಕ್ಷನ್ ಮಾಡೋದ್ರಿಂದ ಈ ರೋಗಾಣು ತ್ವರಿತವಾಗಿ ಯಾವುದೇ ರೀತಿಯಂತಹ ಜೆನೆಟಿಕ್ ಇದು ಕೂಡ ಅಂದ್ರೇನು ಹೈಬ್ರಿಡ್ಗಳನ್ನ ರಿಲೀಸ್ ಮಾಡಿದ್ರು ಕೂಡ, ರೋಗ ನಿರೋಧಕ ಇರ್ತಕ್ಕಂಥ ತಳಿಗಳನ್ನ ನಾವು ರಿಲೀಸ್ ಮಾಡಿದ್ರು ಕೂಡ ಆ ಒಂದು ರೋಗ ನಿರೋಧಕತೆಯನ್ನು ಭೇದಿಸಿ ಇದು ಮತ್ತೆ ಅದರ ಮೇಲೆ ರೋಗವನ್ನು ಉಂಟು ಮಾಡ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಇದು ಒಂದು ಹೊಂದಿದೆ. ಅದೇ ರೀತಿ ಈಗ ಪ್ರೆಸೆಂಟ್ಲಿ ಆಗ್ತಾ ಇರ್ತಕ್ಕಂಥ ಹವಾಮಾನ ವೈಪರೀತ್ಯ ಅಥವಾ ಹವಾಮಾನದ ಆಗ್ತಕ್ಕಂಥ ಬದಲಾವಣೆ ಸಾಮಾನ್ಯವಾಗಿ ಎಲ್ಲ ರೋಗಗಳಿಗೂ ಇದು ಕಾರಣ ಆಗೇ ಆಗುತ್ತೆ. ತೀವ್ರ ಅಕಾಲಿಕ ಮಳೆ ಆಗ್ತಕ್ಕಂಥದ್ದು, ಇಬ್ಬನಿ ಬೀಳ್ತಕ್ಕಂಥ ದೀರ್ಘಾವಧಿಯ ಇಬ್ಬನಿ ಬೀಳ್ತಕ್ಕಂಥದ್ದು, ಅದೇ ರೀತಿ ಬೆಚ್ಚಗಿನ ತಾಪಮಾನ ಇರ್ತಕ್ಕಂಥದ್ದು, ಟೆಂಪ್ರೇಚರ್ ರೈಸ್ ಆಗ್ತಕ್ಕಂಥದ್ದಾಗಿರ್ಬೋದು. ಇವೆಲ್ಲ ಎಲ್ಲ ಬರೀ ಬೆಂಕಿ ರೋಗ ಒಂದಕ್ಕೆ ಅಲ್ಲ, ನಾವು ಬೇರೆ ಬೇರೆ ವಿವಿಧ ರೀತಿಯಂತಹ ಬೆಳೆಗಳಲ್ಲೂ ಕೂಡ ಈ ಭತ್ತದಲ್ಲೂ ಕೂಡ ಬೇರೆ ಬೇರೆ ರೋಗಗಳಿಗೂ ಕೂಡ ಈ ಒಂದು ಹವಾಮಾನದಲ್ಲಿ ಆಗ್ತಿರ್ತಕ್ಕಂಥ ಬದಲಾವಣೆಗಳು ರೋಗವನ್ನು ತೀವ್ರತೆಗೊಳಿಸ್ತವೆ. ಅದೇ ರೀತಿ ಇದು ಇಂಪಾರ್ಟೆಂಟ್ ನಮಗಿಲ್ಲಿ ಬೆಳವಣಿಗೆ ಎಲ್ಲ ಹಂತದಲ್ಲಿ ಈ ಒಂದು ಸೋಂಕು ಬರ್ತದೆ. ನಾವು ಲಾಸ್ಟ್ ಟೈಮ್ ಮಾತಾಡ್ತಾ ಬರೀ ಎಲೆಗಳ ಮೇಲೆ ಮಾತಾಡಿ ಎಲೆಗಳ ಮೇಲೆ ಬರ್ತದೆ ಅಂತ ಇನ್ಫಾರ್ಮೇಷನ್ ಕೊಟ್ಟಿದ್ವಿ. ಅದ್ರ ಜೊತೆಗೆ ಈ ಒಂದು ಕ್ಲಾಸಲ್ಲಿ ಸ್ವಲ್ಪ ನೆಕ್ ಬ್ಲಾಸ್ಟ್, ಅದೇ ರೀತಿ ಅಂದರೆ ಕುತ್ತಿಗೆಯಲ್ಲೂ ಕೂಡ ಬರ್ತದೆ, ಕಾಲಿನ ಒಂದು ತೆನೆಯಲ್ಲೂ ಕೂಡ ಈ ಒಂದು ರೋಗದ ತೀವ್ರತೆ ಬರ್ತದೆ. ಅದಕ್ಕೋಸ್ಕರ ಈ ಒಂದು ಭತ್ತದ ರೋಗ ತುಂಬ, ಬೆಂಕಿ ರೋಗ ಇದು ತುಂಬ ಇಂಪಾರ್ಟೆಂಟು. ಯಾಕೆಂದರೆ ಎಲ್ಲ ಹಂತಗಳಲ್ಲೂ ಕೂಡ ಈ ರೋಗ ಬರ್ತದೆ, ಎಲ್ಲ ವಾತಾವರಣದಲ್ಲೂ ಕೂಡ ಈ ಒಂದು ರೋಗ ಅಂದರೆ ಈ ಒಂದು ಹವಾಮಾನ ಬದಲಾವಣೆ ಆಗ್ತಿರ್ತಕ್ಕಂಥ ಸಮಯದಲ್ಲಿ ಹೊಂದಾಣಿಕೆ ಆಗ್ತಕ್ಕಂಥ ಒಂದು ಪ್ರವೃತ್ತಿಯನ್ನು ಹೊಂದಿದೆ. ಹೀಗೆ ಹಲವಾರು ಅಂಶಗಳನ್ನು ಕೂಡಿ ಈ ಒಂದು ರೋಗ ಭತ್ತಕ್ಕೆ ಒಂದು ಅಪಾಯವನ್ನು ಉಂಟು ಮಾಡ್ತಕ್ಕಂಥ ಒಂದು ಸ್ಟೇಜಲ್ಲಿದೆ. ಅದೇ ರೀತಿ ನಾವೀಗ ಬೆಂಕಿ ರೋಗದ ಲಕ್ಷಣಗಳ ಬಗ್ಗೆ ಮಾತಾಡೋದಾಯ್ತು ಅಂದರೆ ನೀವು ಇಲ್ಲಿ ಗಮನಿಸ್ಬೋದು, ನಾವು ಬ್ರೌನ್ ಸ್ಪಾಟ್ ಇರ್ತಕ್ಕಂಥ ಸಿಂಪ್ಟಮ್ಸೇ ಬೇರೆ, ಈ ಒಂದು ಬೆಂಕಿ ರೋಗದ ಬೆಂಕಿ ರೋಗದಿಂದ ಎಲೆ ಮೇಲೆ ಬರ್ತಕ್ಕಂಥ ಚುಕ್ಕೆಗಳ ಒಂದು ಲಕ್ಷಣನೇ ಬೇರೆ. ಅಲ್ಲಿ ನೋಡಿದ್ರೆ ನಿಮಗೆ ಕಂದು ಬಣ್ಣದ ಮಚ್ಚೆಗಳು ಬರ್ತವೆ, ಅದರ ಸುತ್ತಲೂ ನಾವು ಹಳದಿ ಆಕಾರದ ಒಂದು ಸರ್ಕಲ್ನ ನಾವು ಕಾಣ್ಬೋದಾಗಿದೆ. ಅಂಡಾಕಾರದಲ್ಲಿ ಅಥವಾ ಸಿಲಿಂಡರ್ ಆಕಾರದಲ್ಲಿ ಅಲ್ಲಿ ಮಚ್ಚೆಗಳು ಇರ್ತವೆ. ಬಟ್ ಇಲ್ಲಿ ಆಗಲ್ಲ, ವಜ್ರಾಕೃತಿಯ ಮಚ್ಚೆಗಳು ಸುಟ್ಟಂತೆ ನಮಗೆ ಬಾಧಿಸುತ್ತೆ. ಅದೇ ರೀತಿ ಇನ್ನೂ ಇದಕ್ಕಿಂತ ಇನ್ನೂ ಉದ್ದನ ಇರ್ತಕ್ಕಂಥ ಮಚ್ಚೆಗಳನ್ನ ನಾವು ಕೆಲವೊಂದು ಸಮಯದಲ್ಲಿ ರೋಗ ಒಂದು ತೀವ್ರತೆ ಯಥೇಚ್ಛವಾಗಿದ್ದಂಥ ಸಮಯದಲ್ಲಿ ನಾವು ಗಮನಿಸ್ಬೋದಾಗಿದೆ. ಸುಮಾರು ಎಲ್ಲ ಹಂತಗಳಲ್ಲೂ ಕೂಡ ಸಸಿ ಮಡಿಯಿಂದ ಕಾಳು ಹೂ ಕಟ್ಟುವ ಹಂತದವರೆಗೆ ತೆನೆಯಲ್ಲೂ ಕೂಡ ಈ ಒಂದು ರೋಗ ಬರ್ತಕ್ಕಂಥ ಸಾಧ್ಯತೆ ಬರ್ತದೆ ಎಲ್ಲ ಕಡೆನೂ ಕೂಡ. ಸೊ ಕುತ್ತಿಗೆ ಭಾಗ, ಎಲೆಯ ಮೇಲೆ, ದಿಂಡು, ಕಾಂಡದ ಮೇಲೆ ಎಲ್ಲ ಕೂಡ ಬರ್ತಕ್ಕಂಥ ಈ ಒಂದು ರೋಗ. ಈ ಒಂದು ವಜ್ರದಾಕಾರದ ಮಚ್ಚೆಗಳು ಒಂದು ವಾತಾವರಣದ ಅನುಕೂಲ ಪರಿಸ್ಥಿತಿ ಇದ್ದಾಗ ಒಂದಕ್ಕೊಂದು ಸೇರಿಕೊಂಡು ನಾವು ದೂರದಿಂದ ಏನಾದರೂ ನೋಡಿದ್ವಿ ಅಂದರೆ ಈ ಒಂದು ಹೊಲಗಳು ನಮಗೆ ಸುಟ್ಟಂತೆ ಬಾಧಿಸ್ತವೆ. ಅದಕ್ಕೋಸ್ಕರ ಇದಕ್ಕೆ ಬೆಂಕಿ ರೋಗ ಅಂತಂದು ಕೂಡ ಕರಿತಕ್ಕಂಥದ್ದು. ಮತ್ತು ಕಾಳು ಕಟ್ಟುವ ಮೊದಲೇನಾದರೂ ಈ ರೋಗ ತೆನೆಗಳಿಗೆ ಬಂತು ಅಂದರೆ ಕಂಪ್ಲೀಟ್ ಜೊಳ್ಳಾಗ್ತವೆ ಕಾಳುಗಳೆಲ್ಲ, ನಮಗೆ ಏನು ಸಿಗೋದಿಲ್ಲ. ಅದರಿಂದ ಜೊಳ್ಳಾಗಿ ಇಳುವರಿ ತುಂಬ ನಷ್ಟ ಆಗ್ತಕ್ಕಂಥ ಸಾಧ್ಯತೆ ಯಥೇಚ್ಛವಾಗಿ ಇರ್ತದೆ. ಸೊ ಇದು ಬಂದ್ಬಿಟ್ಟು ತೆನೆ, ಇದು ಕುತ್ತಿಗೆ ರೋಗ. ಅದೇ ರೀತಿ ತೆನೆಗೆ ಬರ್ತಕ್ಕಂಥ ಒಂದು ಬ್ಲಾಸ್ಟ್ ಅಂದರೆ ಗಣಕ್ ಮರಿ ಅಂತ ಏನು ಅಲ್ಲಿ ಆಡು ಭಾಷೆ, ಲೋಕಲ್ ಭಾಷೆಯಲ್ಲಿ ಗಣಕ್ ಮರಿ ಅಂತ ಕರೀತಾರೆ. ಈ ಒಂದು ಕರೆಕ್ಟ್ ತೆನೆ ಕಟ್ತಕ್ಕಂಥ ಸಂದರ್ಭದಲ್ಲಿ ಹೊಡೆ ಕಿತ್ತು ಎಲ್ಲ ಹಿಂಗ ಇಂಫ್ಲೋರೆಸೆನ್ಸ್ ಕಂಪ್ಲೀಟ್ ಹೊರಗೆ ಬಂದಂಥ ಸಂದರ್ಭಗಳಲ್ಲಿ ಈ ಒಂದು ರೋಗನ ನಾವು ಗಮನಿಸ್ಬೋದಾಗಿದೆ. ಇದು ಭತ್ತ ಬೆಂಕಿ ರೋಗ ಬಾಧಿತ ಭತ್ತದ ಗದ್ದೆ. ಈ ಒಂದು ರೋಗದ ರೋಗಕಾರಕ ಯಾವುದಪ್ಪ ಅಂದರೆ ಮ್ಯಾಗ್ನಪೋರ್ತ ವರೈಸೆ. ನಾನು ಆಗಲೇ ಮಾತಾಡಿದ ರೀತಿ ಈ ರೋಗದ ಉಲ್ಬಣತೆಯ ಅಂಶಗಳು ಯಾವ್ಯಾವಪ್ಪ ಅಂದರೆ, ಒಂದು ಹಾನಿಗೊಳಗಾದಂತಹ ಬೀಜಗಳ ಬಳಕೆ, ರೋಗಭರಿತ ಬೀಜಗಳ ಬಳಕೆ. ಅದೇ ರೀತಿ ಭತ್ತವನ್ನು ಒಂದೇ ಒಂದೇ ಪ್ರದೇಶದಲ್ಲಿ ಕಂಟಿನ್ಯೂಸ್ ಆಗಿ ಎಲ್ಲ ಸೀಸನಲ್ಲೂ ಭತ್ತವನ್ನು ಬೆಳೀತಕ್ಕಂಥದ್ದು ಈ ಒಂದು ರೋಗದ ಉಲ್ಬಣತೆ ತಮ್ಮ ತೀವ್ರತೆಗೆ ಪ್ರತಿಕೂಲ ಪರಿಸ್ಥಿತಿಗಳನ್ನ ಕ್ರಿಯೇಟ್ ಮಾಡಿಕೊಡ್ತದೆ. ಅದೇ ರೀತಿ ಆಸರೆ ನೀಡುವ ಹುಲ್ಲಿನ ಜಾತಿಯ ಕಳೆಗಳಿದ್ದಾಗ, ಅಂದರೆ ಈ ಭತ್ತಕ್ಕೆ ಸೇರತಕ್ಕಂಥ ಕಳೆಗಳು, ಭತ್ತದ ಜಾತಿಗೆ ಸೇರತಕ್ಕಂಥ ಕಳೆಗಳು ಯಥೇಚ್ಛವಾಗಿದ್ದಾಗ, ಬದುಗಳ ಮೇಲೆ ಆಗಿರ್ಬೋದು, ಹೊಲದ ಸುತ್ತಮುತ್ತ ಆಗಿರ್ಬೋದು, ಅಂಥ ಕಡೆ ಇಂಥ ಕಳೆಗಳಿದ್ದಾಗ ಆ ಕಳೆಗಳ ಮೇಲೆ ಕೂಡ ಇದು ಆಶ್ರಯವನ್ನು ಪಡ್ಕೊಳ್ತದೆ. ಹಾಗೆ ಉಷ್ಣಾಂಶ, ಇದು ಈ ಒಂದು ರೋಗಕ್ಕೆ ಉಷ್ಣಾಂಶ 22ರಿಂದ 27 ಡಿಗ್ರಿ ಸೆಲ್ಸಿಯಸ್. ಹಾಗೆ ವಾತಾವರಣದಲ್ಲಿರ್ತಕ್ಕಂಥ ಆರ್ದ್ರತೆ 90%ಕ್ಕಿಂತ ಅಧಿಕ ಇದ್ದಾಗ ಈ ಒಂದು ರೋಗವನ್ನು ನಾವು ಗಮನಿಸ್ಬೋದಾಗಿದೆ. ಹಾಗೆ ಎಲೆಗಳ ಮೇಲೆ ತೇವ, ಇದು ಕೂಡ ನಾನು ಆಲ್ರೆಡಿ ಬ್ರೌನ್ ಸ್ಪಾಟ್ ರೋಗದಲ್ಲಿ ಹೇಳಿದ್ದೇನೆ. ಕಂದು ಎಲೆ ಚುಕ್ಕೆ ರೋಗದಲ್ಲಿ ಎಲೆ ಆಗಾಗ ಮಳೆ ಆಗೋದ್ರಿಂದ ಎಲೆಗಳ ಮೇಲೆ ದೀರ್ಘವಾದ ತೇವಾಂಶವನ್ನು ನಾವು ಗಮನಿಸಿದ್ದಾಯಿತು ಅಂದರೆ ಈ ಒಂದು ರೋಗನೂ ಕೂಡ ಬರ್ತದೆ. ರೋಗದ ತೀವ್ರತೆ ಎಲ್ಲ ಅಂಶಗಳ ಮೇಲೆ ಇದಾಗಿದೆ, ಏನಾಗಿದೆ, ಡಿಪೆಂಡ್ ಆಗಿದೆ. ಕಾಲ ಆಗಿರ್ಬೋದು, ಬೇಸಾಯ ಪದ್ಧತಿ ಆಗಿರ್ಬೋದು, ಬಳಸ್ತಕ್ಕಂಥ ರಸಗೊಬ್ಬರಗಳಾಗಿರ್ಬೋದು, ಇದೆಲ್ಲದ್ರ ಮೇಲೂ ಕೂಡ ಡಿಪೆಂಡ್ ಆಗಿರ್ತದೆ. ಸೊ ಕರೆಕ್ಟಾಗಿ ಪೋಷಕಾಂಶ ನಿರ್ವಹಣೆ, ನೀರಿನ ನಿರ್ವಹಣೆ, ಬೆಳೆ ಪರಿವರ್ತನೆ ಇದನ್ನೆಲ್ಲ ಮಾಡಿದ್ದೆ ಆಯ್ತಂದರೆ ಆಟೋಮೆಟಿಕ್ಕಾಗಿ ಇವು ಕೆಲವೊಂದು ಈ ರೋಗಗಳನ್ನ ಸಾಧ್ಯವಾದಷ್ಟು ಮಟ್ಟಿಗೆ ನಾವು ಹತೋಟಿ ಮಾಡ್ಬೋದಾಗಿದೆ. ನಾನು ನಿಮಗೆ ಹೇಳಿದೆ ಬೆಂಕಿ ರೋಗದ ಪರ್ಯಾಯ ಮತ್ತು ಆಶ್ರಯ ಬೆಳೆಗಳು ಯಾವ್ಯಾವಿದೆ ಅಂತೇಳಿ. ನೀವೆಲ್ಲ ಈಗ ಈ ಒಂದು ಕಳೆಗಳನ್ನ ಗಮನಿಸಿರ್ಬೋದು. ಈ ಕಳೆಗಳು ಬೇಕಾದರೆ ನೀವು ಟೆಸ್ಟ್ ಮಾಡಬೇಕು ಅನ್ನೋಗಿದ್ರೆ ನಿಮ್ಮಲ್ಲಿ ಏನಾದರೂ ಬೆಂಕಿ ರೋಗ ಬಂದಿತ್ತು ಅಂದರೆ ಜೊತೆಗೆ ನಿಮ್ಮ ಹೊಲದ ಮೇಲೆ ಬದಿನ ಮೇಲೆ ಇರ್ತಕ್ಕಂಥ ಕಳೆಗಳನ್ನ ಗಮನಿಸಿ, ಅಥವಾ ಹೊಲ ಸುತ್ತಮುತ್ತ ಹೊಲದಲ್ಲಿರ್ತಕ್ಕಂಥ ಕಳೆಗಳನ್ನೂ ಕೂಡ ಗಮನಿಸಿ. ಆ ಬೆಂಕಿ ರೋಗದ ಲಕ್ಷಣಗಳು ಏನಿದೆ ಎಲೆಗಳ ಮೇಗಾಗಿರ್ಬೋದು, ಕಾಂಡಗಳ ಮೇಗಾಗಿರ್ಬೋದು, ಆ ಸೇಮ್ ಸಿಂಪ್ಟಮ್ಸ್ನ ನೀವು ಈ ಒಂದು ಕಳೆಗಳ ಮೇಲೂ ಕೂಡ ಗಮನಿಸ್ಬೋದಾಗಿದೆ. So disease cycle of rice blast, ಇದನ್ನು ನಾನು ಲಾಸ್ಟ್ ಕ್ಲಾಸಲ್ಲೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ. ಬಟ್ ಕೆಲವೊಬ್ರು ಹೊಸದಾಗಿ ಜಾಯ್ನ್ ಆಗಿರ್ತೀರ ಅಂತೇಳಿ ಇನ್ನೊಂದ್ಸರಿ ರಿಪೀಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನೀವು ಇನ್ಫೆಕ್ಟೆಡ್ ರೈಸ್ನ ಮತ್ತು ಈಗೇನು ಬೆಳೆ ಅಂದರೆ ಹಿಂದಿನ ಬೆಳೆಯ ಉಳಿಕೆಗಳಿಂದ ಕೂಡ ಈ ರೋಗ, ಕಳೆಗಳಿಂದನೂ ಕೂಡ ಈ ರೋಗ ಸ್ಟಾರ್ಟಿಂಗ್ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಯಾಕೆಂದರೆ ಆಫ್ ಸೀಸನಲ್ಲಿ ಭತ್ತ ನೀವು ಬೆಳಿತೀರಾ, ಭತ್ತ ಕಟಾವಾದ್ಮೇಲೆ ಮತ್ತು ಆ ರೋಗ ಜೀವನ ಮಾಡಬೇಕಲ್ಲ, ಆ ರೋಗ ತನ್ನ ಒಂದು ಲೈಫ್ ಸೈಕಲ್ ಅಂದ್ರೆ ಏನು ಜೀವನ ಚಕ್ರವನ್ನು ಮುಂದುವರಿಸ್ಬೇಕಲ್ವ, ಅದಕ್ಕೋಸ್ಕರ ಅದೇನು ಮಾಡುತ್ತೆ, ಈ ಕಳೆಗಳ ಮೇಲೆ ಅಥವಾ ಕೂಳೆ ಬೆಳೆ ಮೇಲೆ ಅಥವಾ ಇದ್ರ ಮೇಲೆ ಅದು ತನ್ನ ಒಂದು ಜೀವನ ಚಕ್ರವನ್ನು ಮುಂದುವರಿಸಲಿಕ್ಕೆ ಅಲ್ಲಿ ಇನ್ಫೆಕ್ಷನ್ ಶುರು ಮಾಡ್ಕೊಳ್ತಾ ಹೋಗುತ್ತೆ. ನೀವು ಯಾವಾಗ ಮತ್ತೆ ಭತ್ತವನ್ನು ಹಾಕಿದಾಗ ಅದಕ್ಕೆ ಸೂಕ್ತವಾದ ವಾತಾವರಣ ಬಂದಾಗ ಹೇಗೆ ಆ ಒಂದು ರೋಗ ಆ ಕಳೆಗಳಿಂದ ಅಥವಾ ಇತರ ಬೆಳೆಗಳಿಂದ ನಿಮ್ಮ ಭತ್ತಕ್ಕೆ ಬರ್ತದೆ. ಸೊ ಇಲ್ಲಿ ತೋರಿಸಿರ್ತಕ್ಕಂಥದ್ದು ಕೂಡ ಅದೇನೆ. ಸೊ ಇದಕ್ಕೋಸ್ಕರ ತಾವೇನು ಮಾಡ್ಬೇಕಪ್ಪ ಅಂದರೆ ಸರಿಯಾದ ಕಳೆಗಳ ನಿರ್ವಹಣೆ ಆಗಿರ್ಬೋದು ಅಥವಾ ಏನು ಈ ಕೂಳೆ ಬೆಳೆ ನಿರ್ವಹಣೆನ ಕರೆಕ್ಟಾಗಿ ಮಾಡಬೇಕಾಗ್ತದೆ. ಮತ್ತು ಈ ರೋಗದ ನಿರ್ವಹಣಾ ಕ್ರಮಗಳು ಹೇಗೆ ಅಂದರೆ, ನಿಮಗೆ ಒಂದು ರೋಗ ಸಹಿಷ್ಣುತೆಯುಳ್ಳ ಅಥವಾ ನಿರೋಧಕ ಶಕ್ತಿ ಇರ್ತಕ್ಕಂಥ ಒಂದು ತಳಿಗಳ ಲಭ್ಯತೆ ಏನಾದ್ರು ಇದ್ದರೆ ಅಂಥ ತಳಿಗಳನ್ನ ತಾವು ಬಳಸ್ಬೋದಾಗಿದೆ. ಕಳೆಗಳ ನಿರ್ವಹಣೆ ಆಲ್ರೆಡಿ ತುಂಬ ಹೇಳ್ಬಿಟ್ಟೆ ಅದರ ಬಗ್ಗೆ. ಸೊ ಅದನ್ನು ನೀವು ಕಳೆಗಳ ನಿರ್ವಹಣೆನ ಮಾಡಬೇಕಾಗ್ತದೆ. ಹಾಗೆ ಬೆಳೆ ಉಳಿಕೆಗಳನ್ನ ಕೂಡ ನಾಶ ಮಾಡಬೇಕಾಗ್ತದೆ. ಕೆಸರುಗದ್ದೆ ಈ ಒಂದು ಸಂಶೋಧನೆಗಳು ಹೇಳೋ ಪ್ರಕಾರ ಕೆಸರುಗದ್ದೆ ಮಾಡೋ ಸಂದರ್ಭಗಳಲ್ಲಿ ನೀವು 800 kg ಭತ್ತದ ಹೊಟ್ಟಿನ ಬೂದಿಯನ್ನು ನೀವು ಸೇರಿಸೋದ್ರಿಂದ ಸಿಲಿಕಾನ್ ಅಂಶ ಭೂಮಿಗೆ ಸೇರ್ತದೆ. ಅದರಿಂದ ಗಿಡಗಳಲ್ಲಿ ಸ್ವಲ್ಪ ನಿರೋಧಕ ಶಕ್ತಿಯನ್ನು, ನೈಸರ್ಗಿಕ ನಿರೋಧಕ ಶಕ್ತಿಯನ್ನು ನಾವು ಗಮನಿಸ್ಬೋದಾಗಿದೆ. ಹಾಗೆ ನಾಟಿ ಮಾಡುವ ಸಮಯವನ್ನು ಅಂದರೆ ಸರಿದೂಗಿಸ್ಕೊಳ್ಬೇಕಾಗಿದೆ. ಈಗೇನು ಮಳೆ ಆಗ್ಲಿಕ್ಕಿಂತ ಮುಂಚೆನೇ ನಾಟಿ ಮಾಡಿಬಿಟ್ಟು ಕರೆಕ್ಟಾಗಿ ಮಳೆ ಟೈಮಿಗೆ ನೀವು ಒಂದು ಪೀಕ್ ವೆಜಿಟೇಟಿವ್ ಸ್ಟೇಜ್ ಅಂತ ಏನು ಕರಿತೀವಿ, ಒಂದಂದ್ರೆ ಒಂದು ಬೆಳವಣಿಗೆ ಸಮಯ ಏನಾದ್ರು ಮಳೆ ಚೆನ್ನಾಗಾಗುವ ಸಂದರ್ಭಕ್ಕೆ ಕೋಯಿನ್ಸೈಡ್ ಆಯ್ತು ಅಂದರೆ ನಿಮಗೆ ಆಟೋಮೆಟಿಕಲಿ ಈ ರೋಗ ಬರ್ತಕ್ಕಂಥ ಸಾಧ್ಯತೆ ಯಥೇಚ್ಛವಾಗಿರ್ತದೆ. ಅನುಕೂಲವಾದ ಪರಿಸ್ಥಿತಿಗಳು ನಾವೇ ಒದಗಿಸ್ಕೊಟ್ಟಂಗಾಗುತ್ತೆ. ಅದಕ್ಕೋಸ್ಕರ ಮಳೆ ಶುರುವಾದ ನಂತರ ನಾಟಿ ಮಾಡಿದ್ದಾಯಿತು ಅಂದರೆ ನೀವು ಈ ರೋಗದಿಂದ ಸಾಧ್ಯ ಆದಷ್ಟು ಮಟ್ಟಿಗೆ ಒಂದು ಅವಾಯ್ಡ್ ಮಾಡ್ಬೋದಾಗಿದೆ. ಸೊ ಇದನ್ನಾಗಲೇ ಮಾತಾಡಿದೆ ನಾನು. ಬೀಜೋಪಚಾರನ ನೀವು ತಾವು ಬಳಸ್ಬೋದಾಗಿದೆ. 2 ಗ್ರಾಮ್ ಪ್ರತಿ ಕೆಜಿ ಬೀಜಕ್ಕೆ ನೀವು 2 ಗ್ರಾಮ್ ಕಾರ್ಬೆಂಡಜಿಮ್ ಆದರೂ ಯೂಸ್ ಮಾಡ್ಬೋದಾಗಿದೆ. ಅಥವಾ ಜೈವಿಕ ಶಿಲೀಂಧ್ರನಾಶಕಗಳಾದಂತಹ ಟ್ರೈಕೋಡರ್ಮಾ ಅಥವಾ ಸೂಡೋಮೋನಾಸ್ನ ಕೂಡ ತಾವು ಬಳಸ್ಬೋದಾಗಿದೆ. ಸಾರಜನಕ ಗೊಬ್ಬರವನ್ನು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ನೀವು ಬಳಸಬೇಕಾಗ್ತದೆ. ಯಾಕಂದರೆ ಈಗ ನಾವೆಲ್ಲ ರೋಗಗಳಿಗೆ ಕಾಮನ್ನಾಗಿ ಬಂದಿರತಕ್ಕಂಥ ಅಂಶಗಳಿದೆ. ಈ ಕಳೆಗಳಾಗಿರ್ಬೋದು, ಉತ್ತಮ ಗುಣಮಟ್ಟದ ಬೀಜಗಳ ಬಳಕೆ ಆಗಿರ್ಬೋದು, ಅದೇ ರೀತಿ ಈ ಗೊಬ್ಬರಗಳ ರಸಗೊಬ್ಬರಗಳ ಸರಿಯಾದ ಬಳಕೆ ಆಗಿರ್ಬೋದು. ಎಲ್ಲ ರೋಗಗಳಿಗೂ ಕೂಡ ಇದು ಕಾಮನ್ ಆಗಿ ನೀವು ಒಂದು ಕಾಳಜಿ ಒಂದು ಹರಿತು ಮಾಡಿದ್ರಿ ಅಂದರೆ, ಕರೆಕ್ಟಾಗಿ ತಿಳ್ಕೊಂಡು ನೀವೇನಾದರೂ ಮಾಡಿದ್ರಿ ಅಂದರೆ ಆಟೋಮೆಟಿಕ್ಕಾಗಿ ಎಲ್ಲ ರೋಗಗಳನ್ನು ಕೂಡ ತಾವು ಅವಾಯ್ಡ್ ಮಾಡ್ಬೋದಾಗಿದೆ. ಅಂದರೆ ಈ ಸಾರಜನಕವನ್ನು ಕ್ರಮವರಿತು ನಾಟಿ ಮಾಡುವಾಗ ತೆಂಡೆ ಬರುವ ಸಮಯದಲ್ಲಿ ಮತ್ತು ಗರ್ಭ ಕಟ್ಟುವ ಮೊದಲ ಹಂತಗಳಲ್ಲಿ ನೀವು ಕೊಟ್ಟಿದ್ದೇ ಆಯಿತು ಅಂದರೆ, ಅಂದರೆ ಒಂದೇ ಸಾರಿಗೆ ನೀವು ಯೂರಿನ ತಗೊಂಡೋಗಿ ಎರಚೋ ಬದಲು ಒಂದು 3 ಹಂತ 3ರಿಂದ 4 ಹಂತ ಸರಿಯಾಗಿ ವಿಂಗಡಣೆ ಮಾಡಿಕೊಂಡು ಆಯಾ ಯಾವ್ಯಾವ ಟೈಮಲ್ಲಿ ಒಂದು ಸಾರಜನಕದ ಬೆಳೆಗೆ ಅವಶ್ಯಕತೆ ಇರ್ತದೋ ಅಂಥ ಟೈಮಲ್ಲಿ ನೀವು ಕೊಟ್ಟಿದ್ದೇ ಆಯಿತು ಅಂದರೆ ಅನವಶ್ಯಕವಾಗಿ ಹಣ ವ್ಯರ್ಥ ಆಗೋದು ಉಳಿಯುತ್ತೆ. ಅದರ ಜೊತೆಗೆ ಈ ಒಂದು ಕೀಟ ಮತ್ತು ರೋಗಗಳ ಬಾಧೆನೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಗಿಡಕ್ಕೂ ಕೂಡ ಬೇಕಾದಂಥ ಪ್ರಮಾಣದಲ್ಲಿ ಗೊಬ್ಬರಗಳ ಲಭ್ಯತೆಯಿಂದ ಚೆನ್ನಾಗಿ ಇಳುವರಿಯನ್ನು ಕೂಡ ನಾವು ಪಡ್ಕೊಳ್ಬೋದಾಗಿದೆ. ಆ ಸಿಲಿಕಾನ್ ಬಗ್ಗೆ ನಾನು ಆಗಲೇ ಮಾತಾಡ್ತೀನಿ ಹೇಳಿದ್ದೀನಿ. ಅದೇ ರೀತಿ ಜೈವಿಕ ನಿಯಂತ್ರಣಗಳ ಬಳಕೆ, ಟ್ರೈಕೋಡರ್ಮಾ, ಸೂಡೋಮೋನಾಸ್ ಇವನ್ನೆಲ್ಲ ಬೇಕಾದ್ರೆ ನೀವು ಬೀಜೋಪಚಾರಕ್ಕಾದರೂ ಬಳಸ್ಬೋದು ಅಥವಾ ಎಲೆಗಳ ಮೇಲೆ ಸಿಂಪರಣೆನಾದರೂ ಕೂಡ ಮಾಡಲಿಕ್ಕೆ ಉಪಯೋಗಿಸ್ಬೋದಾಗಿದೆ. ಅದೇ ರೀತಿ ಅವಶ್ಯಕತೆಗೆ ಅನುಗುಣವಾಗಿ, ಅಂದರೆ ನಿಮ್ಮಲ್ಲಿ ರೋಗದ ತೀವ್ರತೆಗೆ ಅನುಗುಣವಾಗಿ ರೋಗ ಇತ್ತು ಅಂದರೆ ಸರಿಯಾಗಿ ಇಷ್ಟೊತ್ತು ನಾವೆಲ್ಲ ರೀತಿಯಂತಹ ರೋಗದ ಚಿಹ್ನೆಗಳನ್ನ ತೋರಿಸಿದ್ದೀವಿ, ನಿಮಗೆ ಲಕ್ಷಣಗಳನ್ನ ತೋರಿಸಿದ್ದೀವಿ. ಆ ಒಂದು ರೋಗ ಯಾವ ರೋಗಕ್ಕೆ ಯಾವುದು ಸಿಂಪಡಣೆ ಮಾಡಬೇಕು, ಅಥವಾ ನಿಮಗೆ ಆ ರೋಗ ಐಡೆಂಟಿಫೈ ಮಾಡಿ ನಮಗಾದರೂ ಯಾರಿಗಾದ್ರು ತಿಳಿಸಾದ್ರೂ ಕೂಡ ಸರ್ ನಮ್ಮಲ್ಲಿ ಈ ಥರ ಬೆಂಕಿ ರೋಗ ಇದೆ, ಎಲೆಗೆ ಮೇಲೆ ಬೆಂಕಿ ರೋಗ ಇದೆ ಸರ್, ನಮ್ಮಲ್ಲಿ ತೆಂಡೆ ಇದರಲ್ಲಿ ಬೆಂಕಿ ರೋಗ ಇದೆ ಸರ್, ತೆನೆಯಲ್ಲಿದೆ, ಈ ಥರ ತಿಳಿಸಿದ್ದೆ ಆಯ್ತು ಅಂದರೆ ಅದರ ಅನುಗುಣವಾಗಿ, ಆ ತೀವ್ರತೆಗೆ ಅನುಗುಣವಾಗಿ ಟ್ರೈಸೈಕ್ಲೋಸೋಲ್ ಅಂತ ಔಷಧಿ ನಿಮಗೆಲ್ಲ ಗೊತ್ತಿದೆ ಭೀಮ್ ಅನ್ನೋ ಹೆಸರಲ್ಲಿ, ಅದನ್ನಾದರೂ ಯೂಸ್ ಮಾಡ್ಬೋದು. ಅಥವಾ ಟ್ರೈಫ್ಲಾಕ್ಸಿಸ್ಟ್ರೋಬಿನ್ ಪ್ಲಸ್ ಟೆಬುಕೊನಜೋಲ್ ಅಂತ ಕಾಮನ್ ನೇಟಿವ್ ಅಂತ ಕರಿತೀವಿ, ನೇಟಿವ್ ಅಂತ ಇದೆ, ಅದನ್ನಾದರೂ ಕೂಡ ತಾವು ಬಳಸ್ಬೋದಾಗಿದೆ. 0.8 ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಬಳಸಿ ಸಿಂಪಡಣೆ ಮಾಡ್ಬೋದಾಗಿದೆ. ಶಿಲೀಂಧ್ರನಾಶಕಗಳನ್ನ ನೀವು ಸುಮಾರು ನಾಟಿ ಮಾಡಿದ 20ರಿಂದ 25 ದಿನಗಳಲ್ಲಿ, ತದನಂತರ ಒಡೆ ಬರುವ ಸಮಯದಲ್ಲಿ, ಇವೆರಡು ಸಮಯದಲ್ಲಿ ನೀವು ಸಿಂಪಡಣೆ ಮಾಡಿದ್ದೇ ಆಯಿತು ಅಂದರೆ ಈ ಒಂದು ರೋಗನ ಹತೋಟಿ ಮಾಡ್ಬೋದು. ಇನ್ನೇನಾದರೂ ಮತ್ತೆ ಏನಾದರೂ ರೋಗದ ತೀವ್ರತೆ ಅಥವಾ ರೋಗ ಮತ್ತೆ ಬರ್ತಾ ಇದೆ ಅನ್ನೋ ಸಂದರ್ಭದಲ್ಲಿ ನೀವು 10ರಿಂದ 12 ದಿನಗಳಿಗೆ ಈ ಒಂದು ಸಿಂಪಡಣೆ ಮತ್ತೆ ಪುನರಾವರ್ತಿಸ್ಬೋದು. ಇದಿಷ್ಟು ಬೆಂಕಿ ರೋಗದ ಬಗ್ಗೆ. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಊದುಬತ್ತಿ ರೋಗ ಅಥವಾ ನಕ್ಷತ್ರ ಕಡ್ಡಿ ರೋಗ ಅಂತಂದು ಕೂಡ ಈ ರೋಗವನ್ನು ಕರೀತಾರೆ. ಈ ಒಂದು ರೋಗದ ಒಂದು ಸ್ಪೆಷಾಲಿಟಿ ಏನಪ್ಪ ಅಂದರೆ, ಈ ಹೇಗೆ ಮೊಳಕೆ ಒಡೆದು ಬೀಜ ಮೊಳಕೆ ಒಡೆದು ತೆಂಡೆಗಳೆಲ್ಲ ಬಂದು ಹೇಗೆ ಬೆಳೀತಾ ಬೆಳೀತಾ ಗಿಡ ಬೆಳೀತಾ ಬೆಳೀತಾ ಹೋಗುತ್ತೋ ಅದರ ಜೊತೆಗೇನೆ ಈ ಒಂದು ಸೂಕ್ಷ್ಮಾಣುಜೀವಿನೂ ಬೆಳೀತಾ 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 ಹೋಗುತ್ತೆ ಸಸಿ ಒಳಗಡೆನೆಯ. ಸೊ ತೆನೆ ಬರುವ ಸಮಯದಲ್ಲಿ ಹೊರಬಂದಂತಾಗೆ ಸಣ್ಣದಾದ ಕಾಳಿನ ಹೊರಕವಚ ಒಂದಕ್ಕೊಂದು ಅಂಟಿಕೊಂಡು ಕೊಳವೆ ಆಕಾರವಾಗಿ ಮಾರ್ಪಟ್ಟು, ಅಂದರೆ ನಮಗೆ ರಿಸೆಂಬ್ಲೆನ್ಸ್ ನೋಡ್ಲಿಕ್ಕೆ ಒಂಥರ ಊದುಬತ್ತಿನೇ ಕಂಡಂಗೆ ಕಾಣುತ್ತೆ. ಅದಕ್ಕೋಸ್ಕರ ಇದಕ್ಕೆ ಊದುಬತ್ತಿ ಅಥವಾ ಅಗರಬತ್ತಿ, ಊದುಬತ್ತಿ ರೋಗ ಅಂತ ಕರೆಯೋದು. ಅಗರಬತ್ತಿ ರೀತಿ ನಮಗೆ ಗೋಚರವಾಗುತ್ತೆ. ಇದರಿಂದ ಯಾವುದೇ ರೀತಿಯಂತಹ ಕಾಳುಗಳು ನಮಗೆ ಸಿಗಲ್ಲ, ಬರಲ್ಲ. ಈ ಒಂದು ರೋಗ ನಾವು ಯಥೇಚ್ಛವಾಗಿ ಈ ಜ್ಯೋತಿ ತಳಿಲಿ ನಾವು ಈ ರೋಗವನ್ನು ಗಮನಿಸ್ಬೋದಾಗಿದೆ. ಹಾಗೆ ಈ ರೋಗನೂ ಕೂಡ, ಈ ರೋಗದ ನಿರ್ವಹಣೆ ಹೇಗೆ ಮಾಡ್ಬೇಕಪ್ಪ ಅಂದರೆ, ಸೆಲೆಕ್ಷನ್ ಅಂದರೆ ಉತ್ತಮ ರೀತಿಯಂತಹ ರೋಗಗ್ರಸ್ತ ಬೀಜಗಳನ್ನ ನಾವು ತಗೋಬಾರ್ದು ನಾಟಿಗೆ. ರೋಗದಿಂದ ಮುಕ್ತಿವಿರ್ತಕ್ಕಂಥ, ರೋಗ ಇಲ್ಲದೆ ಇರ್ತಕ್ಕಂಥ ಬೀಜಗಳನ್ನ ನಾವು ಆಯ್ಕೆ ಮಾಡಿಕೊಂಡು ನಾಟಿ ಮಾಡ್ಬೋದಾಗಿದೆ. ಹಾಗೆ ಈ ಒಂದು ಬೀಜಗಳನ್ನ ಹಾಟ್ ವಾಟರ್ ಟ್ರೀಟ್ಮೆಂಟ್ ಅಂದರೆ ಬಿಸಿ ನೀರಿನಲ್ಲಿ 50ರಿಂದ 54 ಡಿಗ್ರಿ ಸೆಲ್ಸಿಯಸ್ ಇರ್ತಕ್ಕಂಥ ಬಿಸಿ ನೀರಿನಲ್ಲಿ 10ರಿಂದ 15 ನಿಮಿಷಗಳ ಕಾಲ ನಾವು ಉಪಚರಿಸಿ ನಾಟಿಗೆ ಉಪಯೋಗಿಸ್ಬೋದಾಗಿದೆ. ಜೊತೆಗೆ ಅದರ್ವೈಸ್ ನೀವು ಇದನ್ನ ಕೂಡ ಏನು ಶಿಲೀಂಧ್ರನಾಶಕಗಳಿಂದನೂ ಕೂಡ ನೀವು ಬೀಜೋಪಚಾರ ಮಾಡ್ಬೋದಾಗಿದೆ. ಅದ್ರ ಜೊತೆಗೆ ನಾನು ಏನು ಬೆಂಕಿ ರೋಗಕ್ಕೆ ಪ್ಲಸ್ ಕಂದು ಎಲೆ ಚುಕ್ಕೆ ರೋಗಕ್ಕೆ, ಬ್ಯಾಕ್ಟೀರಿಯಲ್ ಬ್ಲೈಟ್ ರೋಗಕ್ಕೆ ಅಂದರೆ ದುಂಡಾಣ ಅಂಗಮಾರಿ ರೋಗಗಳಿಗೆ ಏನೇನು ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸಸ್ ಹೇಳಿದ, ಕಳೆಗಳ ನಿರ್ವಹಣೆ ಆಗಿರ್ಬೋದು, ಗೊಬ್ಬರಗಳ ಬಳಕೆ ಆಗಿರ್ಬೋದು, ನೀರಿನ ಒಂದು ಸಮರ್ಪಕ ಬಳಕೆ ಆಗಿರ್ಬೋದು, ಅದೆಲ್ಲದನ್ನೂ ಕೂಡ ಎಲ್ಲ ರೋಗಕ್ಕೂ ಕೂಡ ನೀವು ಮಾಡಬೇಕಾಗುತ್ತೆ. ಯಾಕೆಂದರೆ ಇದರೆಲ್ಲ ಸುಮ್ಮನೆ ರಿಪಿಟೇಷನ್ ಎಲ್ಲ ಪ್ರತಿಯೊಂದು ಮತ್ತೆ ಪದೇ ಪದೇ ಹೇಳಿದಾಗುತ್ತೆ ಅಂತ ನಾನು ಯಾವುದು ಎಲ್ಲದಕ್ಕೂ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಬಟ್ ನೀವು ಅದನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. ಅದೇ ರೀತಿ ಇನ್ನೊಂದು ಇಂಪಾರ್ಟೆಂಟ್ ರೋಗ ಹಸಿರು ಕಾಡಿಗೆ ರೋಗ ಅಂತಂದೇಳಿ, ಇದನ್ನು ಸ್ಮಟ್ ಅಂತಂದು ಕೂಡ ಕರಿತೀವಿ. ಇದು ಒಂದು ಕರೆಕ್ಟಾಗಿ ಒಂದು ಬೆಳೆ ತೆನೆ ಆಗುವ ಸಂದರ್ಭದಲ್ಲಿ ಈ ಒಂದು ರೋಗನ ನಾವು ಕಾಣ್ಬೋದಾಗಿದೆ. ಇದರಲ್ಲಿ ಇದು ಏನು ಸ್ಟಾರ್ಟಿಂಗಲ್ಲಿ ಎಲ್ಲ ಇದಕ್ಕೂ ಕೂಡ ಬರಲ್ಲ, ಇದು ಎಲ್ಲ ಕಾಳುಗಳಿಗೂ ಬರಲ್ಲ. ಒಂದು ತೆನೆಯಲ್ಲಿ 1ರಿಂದ 2 ಕಾಳುಗಳು ಅಥವಾ ಈ ಥರ ಒಂದು ಕಡೆ ಎರಡು ಕಡೆ ಇನ್ಫೆಕ್ಷನ್ ಆಗಿರುತ್ತೆ. ತದನಂತರ ಸೂಕ್ತವಾದ ವಾತಾವರಣ ಇತ್ತು ಅಂದರೆ ರೋಗ ಉಲ್ಬಣಗೊಂಡು ಎಲ್ಲ ಕಡೆಗೂ ಆಗುತ್ತೆ. ಚೆನ್ನಾಗಿರ್ತಕ್ಕಂಥ ಕಾಳುಗಳು ಕೂಡ ತೆನೆಯಲ್ಲಿರ್ತವೆ. ಜೊತೆಗೆ ಈ ಥರ ಸ್ಮಟ್ ಗ್ರೈನ್ಸ್ ಅಂದ್ರೆ ಏನು ಸುಮಾರು ಕಡಲೆ ಗಾತ್ರದಷ್ಟಿರ್ತಕ್ಕಂಥ ಫಸ್ಟ್ ಹಳದಿ ಬಣ್ಣಕ್ಕಿರ್ತದೆ ಸೋರಸ್ ಇದು. ತದನಂತರ ಲಕ್ಷಣಗಳು ಚೆನ್ನಾಗಿ ಅಂದರೆ ರೋಗ ತೀವ್ರತೆಗೆ ಅನುಗುಣವಾಗಿರ್ತಕ್ಕಂಥ ವಾತಾವರಣದ ಬಂದಾಗ ಒಂದು ಟೀಲಿಯೋಸ್ಪೋರ್ಸ್ ಆಗಿ ಕೂಡ ಕನ್ವರ್ಟ್ ಆಗಿ ನಾವು ಕಡಲೆ ಆಕಾರದಷ್ಟು ಆದಿರ್ತಕ್ಕಂಥ ಇವನ್ನ ಬೆಳೆದಿರ್ತಕ್ಕಂಥದ್ದನ್ನ ನಾವು ತೆನೆಯಲ್ಲಿ ಗಮನಿಸ್ಬೋದಾಗಿದೆ. ಇದರಿಂದ ಏನಪ್ಪ ಇಂಥ ಬೆಳೆಗಳು ಇಂಥ ಇದನ್ನು ನಾವು ಈ ಒಂದು ರೋಗನೂ ಕೂಡ ನಿಮಗೆ ಗಾಳಿಯಿಂದ ಸ್ಪ್ರೆಡ್ ಆಗ್ತಕ್ಕಂಥದ್ದು, ಜೊತೆಗೆ ಸೀಡ್ಸ್ ಕೂಡ ಇನ್ಫೆಕ್ಟೆಡ್ ಸೀಡ್ಸ್ನು ಕೂಡ ನಾವು ಉಪಯೋಗಿಸಿದ್ದಾಯ್ತು ಅಂದರೆ ಈ ರೋಗ ಯಥೇಚ್ಛವಾಗಿ ಬರ್ತಕ್ಕಂಥದ್ದು. ಇದಕ್ಕೆ ಸೂಕ್ತವಾಗಿರ್ತಕ್ಕಂಥ ವಾತಾವರಣಗಳೇನಪ್ಪ ಅಂದರೆ ಮಳೆ ಆಗಿರ್ಬೋದು ಅಥವಾ ಅಧಿಕ ವಾತಾವರಣದ ಆರ್ದ್ರತೆ ಆಗಿರ್ಬೋದು. ಹಾಗೆ ಮಣ್ಣಿನಲ್ಲಿ ಏನಾದರೂ ಯಥೇಚ್ಛವಾದ ನೈಟ್ರೋಜನ್ ಅಂಶ ಇತ್ತು ಅಂದರೆ ನೀವು ನಿಮ್ಮ ಗದ್ದೆಯಲ್ಲಿ ಯಥೇಚ್ಛವಾದ ಸಾರಜನಕ ಅಂಶ ಇತ್ತು ಅಂದರೆ ಕೂಡ ಈ ರೋಗ ಒಂದು ಬರ್ತದೆ. ಹಾಗೆ ಹೇಳ್ದಾಗೆ ಈ ಒಂದು ರೋಗ ಗಾಳಿಯಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಸರಿಸುತ್ತೆ. ಜೊತೆಗೆ ಫಂಗಸ್ಸು, ಈ ಒಂದು ಶಿಲೀಂಧ್ರ ಏನು ಮಾಡುತ್ತಪ್ಪ ಅಂದರೆ ಸ್ಕ್ಲಿರೋಶಿಯಂ ಜೊತೆಗೆ ಕ್ಲಾಮೈಡೋಸ್ಪೋರ್ಸ್ ಅಂತ ಒಂದು ರೆಸ್ಟಿಂಗ್ ಸ್ಪೋರ್ಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಆ ಒಂದು ಸ್ಪೋರ್ಗಳು ನಿಮ್ಮ ಹೊಲದಲ್ಲೇ, ಆ ಒಂದು ಸೋರಸ್ ಏನು ನೀವಿಲ್ಲಿ ಗಮನಿಸ್ತಿದ್ದೀರಲ್ಲ, ಈ ಒಂದು ಗುಂಡೆಗಳೇನು ತಮ್ಮ ಹೊಲದಲ್ಲೇ ಬಿದ್ದಿದ್ದೇ ಆಯಿತು ಅಂದರೆ ಮುಂದಿನ ಬೆಳೆಗೂ ಕೂಡ ಬರ್ತಕ್ಕಂಥ ಚಾನ್ಸಸ್ ತುಂಬ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೇಕಪ್ಪ ಅಂದರೆ ಕಂಟಿನ್ಯೂಸ್ ಆಗಿ ನೀವು ಇಂಥ ಇನ್ಫೆಕ್ಷನ್ ಆಗಿರ್ತಕ್ಕಂಥ ಒಂದು ಜಾಗಗಳಲ್ಲಿ ಕಂಟಿನ್ಯೂಸ್ ಭತ್ತನೇ ಬೆಳೀತಾ ಬೆಳೀತಾ ಬೆಳೆಯೋದನ್ನ ಅಭ್ಯಾಸ ಮಾಡ್ಕೋಬಾರ್ದು. ಬೆಳೆ ಪರಿವರ್ತನೆ ಮಾಡಬೇಕು. ದ್ವಿದಳ ಧಾನ್ಯಗಳ ಜೊತೆಗೆ ಬೆಳೆ ಪರಿವರ್ತನೆ ಮಾಡ್ತಕ್ಕಂಥ ಒಂದು ಅಭ್ಯಾಸವನ್ನು ಬೆಳೆಸ್ಕೋಬೇಕಾಗ್ತದೆ. ಅದೇ ರೀತಿ ನೀವು ಈ ಮ್ಯಾನೇಜ್ಮೆಂಟಿಗೆ ಬರೋದಾಯಿತು ಅಂದರೆ, ರೋಗದ ನಿರ್ವಹಣೆ ಬರೋದಾಯಿತು ಅಂದರೆ ಸೀಡ್ ಟ್ರೀಟ್ಮೆಂಟ್ ಕಾಮನ್ನು ನೀವು ಮಾಡಲೇಬೇಕಾಗ್ತದೆ. ಅದೇ ರೀತಿ ಫ್ಲವರಿಂಗ್ ಸ್ಟೇಜಲ್ಲಿ ಅಥವಾ ಏನೀಗ ಹಾಲು ಕಚ್ಚೋ ಸಮಯ ಅಂತ ಏನು ಕರಿತೀವಲ್ಲ ನಾವು, ಆ ಟೈಮಲ್ಲಿ ನೀವು ಕಾಪರ್ ಆಕ್ಸಿಕ್ಲೋರೈಡ್ 2.5 ಗ್ರಾಮ್ ಪ್ರತಿ ಲೀಟ್ರಿಗೆ ಆದರೂ ಆಗಿರ್ಬೋದು, ಅಥವಾ ಪ್ರೊಪಿಕೊನೋಝೋಲ್ 1 ml per ಲೀಟ್ರಿಗೆ, ಅಂದರೆ ಪ್ರತಿ ಲೀಟ್ರಿಗೆ 1 mlನ ಮಿಶ್ರಣ ಮಾಡಿಬಿಟ್ಟು ನೀವು ಬೂಟ್ ಲೀಫ್ ಸ್ಟೇಜ್ ಅಂದರೆ ಏನು ಹಾಲು ಕಚ್ಚೋ ಸಂದರ್ಭದಲ್ಲಿ ಆಗಿರ್ಬೋದು ಅಥವಾ ಬೂಟ್ ಲೀಫ್ ಸ್ಟೇಜಲ್ಲಿ ಆಗಿರ್ಬೋದು, ಎರಡು ಕೂಡ ಸಿಂಪಡಣೆ ಮಾಡಿದ್ದೆ ಆಯ್ತು ಅಂದರೆ ಈ ಒಂದು ರೋಗನ ನಾವು ಹತೋಟಿ ಮಾಡ್ಬೋದಾಗಿದೆ. ಇದ್ರ ಜೊತೆಗೆ ಇನ್ನೂ ಇಂಪಾರ್ಟೆಂಟ್ ರೋಗಗಳಂದರೆ ರೈಸ್ ತುಂಗ್ರೋ ವೈರಸ್ ಅಂತ ಒಂದು ರೋಗ ಬರ್ತದೆ. ಅದು ನಿಮಗೆ ಈ ಲೀಫ್ ಅಪ್ ಹಾಪರ್ಸಿಂದ, ಲೀಫ್ ಅಪ್ಪರ್ ಅಥವಾ ಪ್ಲಾಂಟ್ ಹಾಪರ್ಸ್ ಅಂತ ನಾವು ಕರಿತೀವಿ, ಅದರಿಂದ ಟ್ರಾನ್ಸ್ಫರ್ ಆಗುತ್ತೆ. ಅದನ್ನು ತಮಗೆ ಮೇ ಬಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದಿಷ್ಟು ನನ್ನ ಕಡೆಯಿಂದ ಮಾಹಿತಿ, ಭತ್ತದಲ್ಲಿ ಬರ್ತಕ್ಕಂಥ ವಿವಿಧ ರೋಗಗಳ ಬಗ್ಗೆ ಮಾಹಿತಿ, ಎರಡು ಭಾಗಗಳನ್ನ ಸೇರಿ. ಇನ್ನೂ ಏನಾದರೂ ತಮಗೇನಾದರೂ ರೈತರಿಗೆ ಇದ್ದಲ್ಲದೆ ಬೇರೆ ಸಮಸ್ಯೆಗಳಿದ್ರೆ ಅಥವಾ ಈ ಸಮಸ್ಯೆಯಲ್ಲಿ ಏನಾದರೂ ಸಂಶಯಗಳಿದ್ರೂ ಕೂಡ ತಾವು ಕೇಳಿ ಬಗೆಹರಿಸ್ಕೊಳ್ಬೋದಾಗಿದೆ ಅಥವಾ ನಮ್ಮ KVKಗಾದರೂ ಭೇಟಿ ನೀಡ್ಬೋದಾಗಿದೆ. ಧನ್ಯವಾದಗಳು. Thank you madam. Hello.
ಹಾಂ, ಹೇಳಿ, ಏನಾದರೂ ಪ್ರಶ್ನೆಗಳಿದ್ರೆ ಕೇಳಿ.